ಬೇರೆ ಜಾಸ್ತಿ ಕಂಪ್ಲೇಂಟ್.
ಇದರಲ್ಲಿ.
ನುಸಿ ಏನಂತಂದ್ರೆ ಆದಷ್ಟು ಗಾಳಿ ಇರೋ ವಾತಾವರಣ ಆದ್ರೆ ನುಸಿ ಬರಲ್ಲ.
ಹ್ಮ್ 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 ಹ್ಮ್
ಈ ತರನೇ ಇರ್ಬೇಕು ಸಾಲು. ಹಿಂಗ ಅಡ್ಡ ಹಾಕಿದ್ರೆ ಗಾಳಿ ಹೊರಟಾಗಲ್ಲ ಹಿಂಗ ಹಿಂಗೆ, ಅವ ನುಸಿ ಕಂಟ್ರೋಲ್ ಮಾಡಕ್ಕಾಗಲ್ಲ. ಹಿಂಗ ಹಿಂಗಿದ್ದು ಏರ್ ಗಾಳಿ ಹೋಗಂಗಿದ್ರು ಮಾತ್ರ ನುಸಿ ಕಂಟ್ರೋಲ್ ಆಗುತ್ತೆ ಜಾಸ್ತಿ. ನಾ ಪರೀಕ್ಷೆ ಮಾಡಕ್ ಎಲ್ಲ ಪೇಪರ್ ಒಂದ್ಸತಿ ಹಿಂಗೆ ಹಾಕಿದ್ದೆ, ಹಿಂಗ್ ಹಿಂಗ್ ಹಾಕಿರೋದು ಬರ್ಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ 1000 ರೂಪಾಯಿಗೆ 6 ಮಾರು, 9,000ಕ್ಕೆ 10 ಲಕ್ಷ ರೂಪಾಯಿ ದುಡ್ಡಾಯ್ತು. 9,000 ಸೊಸೆ ಹಾಕಿದ್ವಿ ಈಗಲ್ಲ 5 ವರ್ಷದ ಮುಂಚೆ.
30,000 ಸಸಿಗೆ. ಹ್ಮ್ ಹ್ಮ್
ಹಿಂಗ್ ಹಿಂಗ್ ಹಾಕಿದ್ದು ಇಷ್ಟ ಮಟ ಬೆಳೆಯುತ್ತೆ, ಅದು ಬರ್ಲೇ ಇಲ್ಲ, ನುಸಿ ಕಂಟ್ರೋಲ್ ಮಾಡಕ್ಕಾಗಲ್ಲ. ಆದಷ್ಟು ಹಿಂಗ್ ಮೋಡ ಪಡುವ ಹಿಂಗ್ ಗಾಳಿ ಹಿಂಗ್ ಹಿಂಗೆ ಇರ್ಬೇಕು ಅಂಟು.
ಹ್ಮ್
ಹಂಗಾದ್ರೆ ನುಸಿ ಅಷ್ಟು ಇರಲ್ಲ, ಗಾಳಿ ಹೊರಟೋಗ್ಬಿಡ್ತತೆ.
ಹೊರಟೋಗುತ್ತೆ.
ಹಿಂಗ್ ಹಿಂಗ್ ಅಡ್ಡ ಹಾಕಿದ್ರೆ ನುಸಿ ಕಂಟ್ರೋಲ್ ಮಾಡಕ್ಕಾಗಲ್ಲ. ಆ ಕಡೆ ಅಕ್ಕಪಕ್ಕ ಈರುಳ್ಳಿ ಬೀನ್ಸ್ ಅವೇನಾರು ಇದ್ರು ಸ್ವಲ್ಪ ಎಫೆಕ್ಟ್ ಆಗುತ್ತೆ, ಜಲ್ದಿ ಹೊಡ್ಕೋಬೇಕು.
ಎಫೆಕ್ಟ್ ಆಗುತ್ತೆ. ಹ್ಮ್
ಇನ್ ಜಾಸ್ತಿ ನುಸಿ ಬತ್ತಾ ಒಂದ್ಸತಿ ಔಷಧಿ ಹೊಡೆದಿರುತ್ತೆ, ಇನ್ನೊಂದ್ಸತಿ ತೆಳ್ಳಗಿಡ್ಬೇಕು, ವಾರದಾಗ 2 ಸತಿ ಹೊಡೆದು ಕಂಟ್ರೋಲ್ ಮಾಡ್ಕೋಬೇಕು.
ಹ್ಮ್
ಈ ವರ್ಷ ಏನಂದ್ರೆ ಇಬ್ನಿ ಬೀಳ್ತಾರ, ಹಂಗಾಗಿ ನುಸಿ ಜಾಸ್ತಿ ಇಲ್ಲ. ಅತಿ ಓವರ್ ಬಿಸಿಲಾದ್ರೆ ಭಾರಿ ನುಸಿ ಜಾಸ್ತಿ ಆಗುತ್ತೆ.
ನಿಮಗೆ ಬೆಸ್ಟ್ ಅನ್ಸಿದ್ದು ಯಾವುದು ಸರ್? ನಿಮಗೆ ಬೆಸ್ಟ್
ನಮಗೆ ಬೆಸ್ಟ್ ಅನ್ಸಿದ್ದೆ ಎಲ್ಲ ಪೇಪರ್ ಏನಾಗಲ್ಲ, ಹೆಂಗಂದ್ರೆ ಬರ್ತಿರುತ್ತೆ ಅದು.
ಎಲ್ಲ ಪೇಪರ್. ಹ್ಮ್ ಹ್ಮ್
ಏನಂದ್ರೆ ನುಸಿ ಒಂದು ಕಂಟ್ರೋಲ್ ಮಾಡ್ಕೋಬೇಕು ಅಷ್ಟೇ.
ಹ್ಮ್
ಇವೆಲ್ಲ ಅವು ರೋಗ ಇವು ರೋಗ ಅಷ್ಟು ಇಷ್ಟು ಬಿದ್ದು ಕರಗಾಗ್ಬಿಡ್ತವೆ.
ಹ್ಮ್ ಹ್ಮ್
ಎಲ್ಲ ಪೇಪರ್ ಹೆಂಗಿಲ್ಲ ಅಂದ್ರೆ ಬಂದೇ ಬರ್ತಿರುತ್ತೆ.
ಹ್ಮ್
ಯಾವಂತಿಗೇನೋ ಬರುತ್ತೆ ಪಕ್ಕ, ಎಲ್ಲವೂ ಬರುತ್ತೆ. ಚಾಂದಿನಿ ಚೆನ್ನಾಗ್ ಬರ್ತತೆ.
ಹ್ಮ್ ಹ್ಮ್
ಚಾಂದಿನಿ ಬಂದ್ರು ಚಾಂದಿನಿ ಅದೇ ಜಾಸ್ತಿ ಇರಲ್ಲ, ಅದು ಜಲ್ದಿ ಸಣ್ಣ ಹೊಲ ಕೊಯ್ಯೋದ್ ಕಟ್ಟಸ್ ಆಗಲ್ಲ.
ಹ್ಮ್ ಹ್ಮ್
ನಮಗೆ ಬೆಸ್ಟ್ ಅಂದ್ರೆ ಎಲ್ಲ ಪೇಪರ್ ಎಂಥವ್ರಿಗೂ ಸೆಟ್ ಆಗುತ್ತೆ ಅದು.
ಹಾಂ ಹಾಂ. ನಮಸ್ತೆ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವಿದ್ದೀವಿ ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಕಕ್ಕೇರಿ ಎಂಬ ಗ್ರಾಮದಲ್ಲಿದ್ದೀವಿ. ಸೇವಂತಿಗೆ ಹೂ ಬೆಳೆದ ರೈತರು ಒಬ್ರು ಇಲ್ಲಿ. ಬನ್ನಿ, ಅವ್ರನ್ನ ಪರಿಚಯ ಮಾಡಿಕೊಂಡು ಅವ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಡಿ ಸರ್.
ನಮಸ್ತೆ, ನನ್ನ ಹೆಸರು ತಿಪ್ಪೇಸ್ವಾಮಿ ಕಕ್ಕೇರು.
ಹಾಂ ಹಾಂ ಹಾಂ.
ಇದು
ಎಷ್ಟು ವರ್ಷದಿಂದ ಹೂ ಬೆಳಿತಾ ಇರಿ ಸರ್?
ನಾವಾರೇ ಒಂದು 15-20 ವರ್ಷದಿಂದ ಬೆಳಿತೀವಿ.
ಹ್ಞೂ ಇದು ಯಾವ ತಳಿ ಸರ್ ಇದು?
ಇದು ಪೂರ್ಣಿಮಾ.
ಪೂರ್ಣಿಮಾ. ಹ್ಞೂ ಹ್ಞೂ ಹ್ಞೂ. ಸಸಿ ಎಲ್ಲಿಂದ ತಂದಿದ್ರಣ್ಣ?
ನಾವು ಕ್ಯಾದಗಿರಿಯಿಂದ ತರೋದು.
ಹಾಂ
ಕ್ಯಾದಗಿರಿ ತಂದು ಇದನ್ನ ನಾವು ಆಗಸ್ಟ್ ತಿಂಗಳಾಗ ಹಾಕಿದ್ವಿ.
ಹ್ಞೂ
ಹಾಕಿ 3 ತಿಂಗಳಿಗೆ ಬರುತ್ತೆ. 2.5 ತಿಂಗಳು ನಮ್ಮ ಕಡೆ 2.5 ತಿಂಗಳಿಗೆ ಬರುತ್ತೆ, ಬೇರೆ ಕಡೆ 3 ತಿಂಗಳಿಗೆ ಬರುತ್ತೆ.
ಹ್ಞೂ ಹ್ಞೂ
ನಾವು ಹಿಂಗೆ ಏನು ಮತ್ತೆ ಮಡಿಗೆ ಹಾಕಿಲ್ಲ.
ಹ್ಞೂ
ಇದು ಆಗಸ್ಟಿಗೆ ಹಾಕಿದ್ರೆ ಜಾಸ್ತಿ ಹೂ ಬರುತ್ತೆ, ಲೇಟಾಗಿ ಹಾಕಿದ್ರೆ ಒಂದು ಲೈಟಾಗಿ ಬರುತ್ತೆ, ಒಂದು ಮೀಡಿಯಮ್ ಆಗಿ ಬರುತ್ತೆ.
ಹ್ಞೂ. ಇದು ಹಾಕಿದ್ರೆ ಇದು ಬಿಸಿಲು ಇದ್ರೆ ಜಾಸ್ತಿನೇ ಏನು ಮಳೆಗಾಲ ಇದ್ರೆ ಜಾಸ್ತಿ?
ಒಂದು ತಿಂಗಳು. ಮಳೆ ಇಬ್ನಿ ಬಿದ್ರೆ ಚೆನ್ನಾಗ್ ಬರುತ್ತೆ. ಬಿಸಿಲಿಗೆ ಮಳೆಗೆ ಅಂತ ತಡೆಯಲ್ಲ. ಮಳೆಗೆ ಅಂದ್ರೆ ಸೇವಂತಿಗೆ ಅವು ಬರ್ತಾವ.
ಹ್ಞೂ ಹ್ಞೂ ಹ್ಞೂ
ಇವ ಪೂರ್ಣಿಮೆ ಏನ್ ಬರಲ್ಲ. ಈ ಪೂರ್ಣಿಮೆ ಮಳೆ ಬಂದ್ರೆ ಇದು ಟೆಂಪರ್ ತಡೆಯಲ್ಲ ಇದು. ಅವಾಗ ಎಲ್ಲ ಪೇಪರು ಸೇವಂತಿಗೆ ಅಂತವು ತಡಿತವೆ.
ಹ್ಞೂ ಹ್ಞೂ
ಇದಕ್ಕೆ ಮತ್ತೆ ತಿಂಗಳಿಗೆ ಒಂದ್ಸತಿ 19 ನಾಲ್ ಬಿಡ್ತಿರ್ತೀವಿ, 2 ತಿಂಗಳ ತನಕನ.
ಹ್ಞೂ ಹ್ಞೂ
ತಿಂಗಳಿಗೆ ಒಂದ್ಸತಿ ಗೊಬ್ಬರ ಹಾಕ್ತಿರ್ತೀವಿ.
ಇವಾಗ ಇದಕ್ಕೆ ಹುಳ ಗಿಳ ಏನಾರ ರೋಗ?
ಔಷಧಿ ಅಲ್ಲ, ರೋಗ ಬರ್ತಾ ಅದೇ ಬೇರೆ ಹುಳ ಕಡಿತಿರುತ್ತೆ, ಇಲ್ಲೇ ಒಂದ್ ಬೇರೆ ಹುಳ ಕಡಿತೆ, ಬೇರೆ ಹುಳದ ಔಷಧಿ ಬಿಡ್ಬೇಕು, ಇಂಪ್ರೂವ್ಮೆಂಟ್ ಔಷಧಿ ಹೊಡಿಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಹೂ ಕಟಾವ್ ಮಾಡೋಟಿಗೆ ಮತ್ತೆ ಹುಳಕ್ಕೆ ನುಸಿಗೆ ಡ್ರಿಪ್ಸ್ ಬೀಳುತ್ತೆ, ನುಸಿ, ಆ ನುಸಿಗೆ ಔಷಧಿ ಹೊಡಿಬೇಕು.
ಹ್ಮ್
ತಿಂಗಳು ವಾರ ವಾರ ಕಟ್ ಮಾಡೋಟಿಗೆ ಹೊಡಿಬೇಕು.
ಇದನ್ನೇ ಹೂವು ಯಾಕೆ ಪೂರ್ಣಿಮಾ ಹಾಕಿದ್ರಣ್ಣ?
ಈ ಟೈಮ್ನಾಗ ಇದೇ ಪೂರ್ಣಿಮೆ ಬರೋದು, ಸೆಂಟು ಬರುತ್ತೆ, ಸೆಂಟ್ ರೇಟ್ ಇರ್ತತೆ, ಒದಗಲ್ಲ ಸೆಂಟ್ ಜಾಸ್ತಿ.
ಹಾ ಹಾ ಹಾ.
ಪೂರ್ಣಿಮೆ ಆದ್ರೆ ಜಾಸ್ತಿ ಒದಗ್ತತೆ.
ಟೋಟಲ್ ಎಷ್ಟು ಎಕರೆಲ್ಲಿ ಹಾಕಿದ್ರ ಹೂವು?
ನಾವು ಟೋಟಲ್ ಇವಾಗ 2 ಎಕರೆ ಹಾಕಿದ್ವಿ.
2 ಎಕರೆಲ್ಲಿ ಇದೆ. ಏನೇನ್ ಹಾಕಿದ್ರ ಹೂವು?
ಒಂದು 12,000 ಸೆಂಟ್ ಹಾಕಿದ್ವಿ, 25,000 ಪೂರ್ಣಿಮೆ ಹಾಕಿದ್ವಿ, 1,000 ರೋಜಾ ಹೂವಿನ ಗಿಡ ಇದಾವ್ರಿ 2 ಎಕರೆ.
ಹ್ಮ್. ರೋಜಾ ಹೂವು. ಹ್ಮ್.
ಇದು ಅಂದ್ರೆ ನಾವು ಹೋಗಲ್ಲ, ಕೆಲವ್ರು ಲೂಸ್ ಮಾಡ್ತಾರೆ, ನಾವು ಕಟ್ಟೆ ಮಾರ್ತೀವಿ. ಲೂಸ್ 80-100 ನಡೀತೈತೆ. ಈವಾಗಲೇ 2 ಬ್ಯಾಗ್ ಲೂಸ್ ಕಳಿಸಿದ್ವಿ ಇಲ್ಲ ದುರ್ಗಕ್ಕೆ.
ಹ್ಮ್. ಡೈಲಿ ಹರಿತೀರಾ?
ಹಾಕಿ ಡೈಲಿ ಹರಿತೀವಿ, ಜಾಬಾಸ್ ಇದ್ರೆ ಡೈಲಿ ಹರಿಬೇಕು. ಒಟ್ಟಿಗೆ 6 ದಿವಸಕ್ಕೆ 7 ದಿವಸಕ್ಕೆ ಕಟಾವ್ ಮಾಡ್ತೀವಿ.
ಹೂವು ಹರಿತಾನೆ ಇರ್ಬೇಕು ಡೈಲಿ.
ಇವಾಗ ಒಂದ್ ದಿವಸ ಬುಧವಾರ ಗುರುವಾರ 1000ಕ್ಕೆ 13 14 ನಡೀತೈತೆ, ಇವಾಗ 15 16 ನಡೀತೈತೆ. ಏನೇ ಮಾಡಿದ್ರೆ ಒಂದ್ ಎಕರೆ ಹೆಂಗಿಲ್ಲ ಅಂತಂದ್ರೆ ಒಂದ್ ಎಕರೆ ಅರ್ಧ ಎಕರೆ ಹಾಕ್ಯಂಡ್ರೆ ಕನಿಷ್ಠ ಅಂದ್ರೆ ಒಂದ್ 2 ಲಕ್ಷ ರೂಪಾಯಿ ಮಾಡ್ಬೋದು ಅವ್ರು ಮೇಂಟೈನ್ ಮಾಡಿದ್ರೆ.
ಇಲ್ಲಿ ದುರ್ಗಕ್ಕೆ ಹಾಕ್ತೀರಾ ಮಾರ್ಕೆಟ್?
ದುರ್ಗಕ್ಕೆ ಹಾಕ್ತೀವಿ ನಾವು ಡೈಲಿ ದುರ್ಗಕ್ಕೆ.
ಹ್ಮ್
ಹೂ ಚೆನ್ನಾಗಿದ್ರೆ ಅವರೇ ಪಾರ್ಸಲ್ ಹೇಳ್ತಿರ್ತಾರೆ.
ಹ್ಮ್ ಹ್ಮ್.
ಇದು ಮತ್ತೇನು ಕಟ್ಟಿದ್ದೆ ಕಳ್ಸೋದು. ಲೂಸ್ ಅಂದ್ರೆ ದಾವಣಗೆರೆ ಕಳಿಸ್ಬೋದು, ಇದಕ್ಕೆ ಕಳಿಸ್ಬೋದು ಬೆಂಗಳೂರಿಗೆ. ನಾವೇನಂದ್ರೆ ಬೆಂಗಳೂರು ಇಲ್ಲಿಂದ ನಿಯರ್ ಆಗಲ್ಲಲ್ಲ, ನಮ್ಗಿರೋ 4 ಇದ್ದಾಗ ಅಲ್ಲಿ ಅಂದ್ರೆ ಕ್ಯಾವಗೆರೆ ಹತ್ರಕ್ಕೆ ಹೋಗ್ಬೇಕು. ಅಲ್ಲಿ ಸುತ್ತಮುತ್ತ ಬರೇ ಹೂ ಬೆಳಿತಾರೆ. ನಮ್ ಕಡೆ ಅಡಿಕೆ ತೋಟ ಜಾಸ್ತಿ ಇರೋದ್ರಿಂದ ನಮ್ ಕಡೆ ನಾವೇ ಬೆಳಿತೀವಲ್ಲ, ಹಂಗಾಗಿ ನಾವೇ ಹಾಕ್ತೀವಿ, ನಾವು ಇಲ್ಲೇ ಕಟ್ಟೆ ಹಾಕ್ತಿವಿ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಗೆ ಹೋದ್ರೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಜಾಸ್ತಿ ಬರುತ್ತೆ.
ಅದೇ ಅದೇ. ಇವಾಗ ನೀವು ಇಲ್ಲಿಂದ ದೂರ ಕಳಿಸ್ತೀರಲ್ಲ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಈಗ ನೀವೇ ಬೈಕ್ನಲ್ಲೇ ಹೋಗ್ಬೇಕು.
ನಾವ್ ಹಂಗೆ ಬೈಕ್ನಾಗ ಹೋಗ್ತೀವಿ.
ದಿನಕ್ಕೆ ಎಷ್ಟು ಮಾರು ಕಟ್ತೀರಿ?
ನಾವು ಒಂದು 6 ಜನ 7 ಜನ ಆದ್ರೆ ಒಂದ್ 280 ಮಾರು ಕಟ್ತೀವಿ, 5 5.5 ಓಟ ಕೊಟ್ಟು ಮಾಡಿ.
ಹ್ಮ್ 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 ಹ್ಮ್. ಕಟ್ ಮಾಡಿ ಎಲ್ಲ ಕೂಲರ?
ಎಲ್ಲ ನಮ್ಮ ಮನೆಯವರೇ ಜಾಸ್ತಿ ಅದೀವಿ, ಕೂಲಿಯರ್ ಒಂದ್ ಇಬ್ಬರು ಇದ್ರ ಅಷ್ಟೇ, ಮೂವರು. ಅವ್ರು ನಮ್ಮ ರಿಲೇಷನ್ಗಳು ಎಲ್ಲ ನಮ್ಮ ಮನೆಯವರೇ.
ಹಾ.
ಅವ್ರೇನ್ ಡೈಲಿ 10 ವರ್ಷದಿಂದ ಡೈಲಿ ಹಂಗೆ ಬರ್ತಾನೆ ಇರ್ತಾರೆ ಹೂವಿಗೆ.
ಹ್ಮ್ ಹ್ಮ್.
ಅದು ಹೂವು ಅಂದ್ರೆ ಆ ಕಟ್ಟಿ ಕೊಯ್ದರಿಗೆ ಮೇಂಟೈನ್ ಮಾಡಿದವರಿಗೆ ಇದು ಎಲ್ಲಾರು ಬೇರೆ ಕೆಲಸ ಮಾಡಕ್ ಆಗಲ್ಲ.
ಅದೇ ಅದೇ, ಎಲ್ಲರೂ ಮಾಡಕ್ಕಾಗಲ್ಲ.
ಏನಪ್ಪಾ ಅಂದ್ರೆ ಈ ಅಡಿಕೆ ತೋಟಕ್ಕೆ ಇದು ಡೈಲಿ ಖರ್ಚಿಗಿರ್ತತ, ಇದು ಮಂತ್ ನಡೆಸ್ತಿರುತ್ತೆ, ಒಂದ್ ತಿಂಗಳು 2 ತಿಂಗಳು ಕೊಯ್ತೀವಿ. ಅದೇ ಇದ್ರಾಗ ಈ ನೆಕ್ಸ್ಟ್ ಫೆಬ್ರವರಿ ಇಲ್ಲಿಗ ಚಾಂದಿನಿ ಹಾಕ್ತಿವಿ.
ಹ್ಮ್ ಹ್ಮ್.
ಚಾಂದಿನಿ ಹಾಕಿದ್ರೆ ಅದು ಮತ್ತೆ ಆಗಸ್ಟ್ ತಿಂಗಳಿಗೆ ಬರ್ತತೆ, ಅಲ್ಲ ಇದು ಜೂನ್ ತಿಂಗಳಿಗೆ ಬರುತ್ತೆ. ಎಲ್ಲ ಪೇಪರ್ ಹಾಕಿದ್ರೆ ಮೇ ತಿಂಗಳಿಗೆ ಬರುತ್ತೆ.
ಸಂಜೆನೇ ಅದು ಸೇವಂತಿಗೆ ಹೂವು
ಇಲ್ಲ ಚಾಂದಿನಿ ಇದಕ್ಕಿನ್ನ ಸಣ್ಣಕ್ ಬರುತ್ತೆ, ಅದೇ ತರ ಬರುತ್ತೆ, ಸಣ್ಣಕ್ ಬರುತ್ತೆ.
ಚಿಕ್ಕದು ಬರುತ್ತೆ. ಹ್ಮ್ ಹ್ಮ್.
ಅಲ್ಲಿ ಆಗಿದ್ರೆ ಅಲ್ಲಿ ಆಗಿದ್ದು ಅಲ್ಲೊಂದ್ 2 ಗಿಡ ಇದು. ನೆಕ್ಸ್ಟ್ ವಾರದಾಗ ಶುಕ್ರವಾರ ದಿವಸ ಚಾಂದಿನಿ ಹಾಕ್ತಿವಿ.
ಎಷ್ಟು ವರ್ಷದಿಂದ ಹೂವಿನ ಬೆಳೆ ಮಾಡ್ಕೊಂಡ್ ಬರ್ತಾರೆ?
ನಾವೆಲ್ಲ 15 ವರ್ಷ, ಅಲ್ಲಿ 2019 20ರಿಂದ ಅದಕ್ಕಿಂತ ಮುಂಚೆ ಬೆಳಿತೀವಿ.
15 ವರ್ಷ. ಹ್ಮ್ ಹ್ಮ್.
2021ರಿಂದ ಭಾರಿ ಫಾಸ್ಟ್ ಆಗಿ ಜಾಸ್ತಿ ಹತ್ತಿ ಹೆಚ್ಚಾಗ್ತದೆ.
ಜಾಸ್ತಿ 4 ವರ್ಷದಿಂದ ಜಾಸ್ತಿ ಮಾಡ್ತಾ ಇರ. ಹ್ಮ್ ಹ್ಮ್.
ಈ 2028 6, 5, 10 ವರ್ಷದಿಂದಲೂ ಜಾಸ್ತಿ ಆಯ್ತು.
ಹ್ಮ್ ಹ್ಮ್
ನಾವು 10 ಲಕ್ಷ ತನಕ ಹೂ ಬೀಳುತ್ತೆ.
ಹ್ಮ್ ನೀವು
ಇದೇ ಫೀಲ್ಡ್ನಾಗೆ 2 ವರ್ಷ ಮುಂಚೆ 15 ಲಕ್ಷ ಆಯ್ತು
ರೇಟ್ ಹೆಂಗ್ ಸಿಗ್ತಾ ಇದೆ ಇವಾಗೆಲ್ಲ?
ರೇಟ್. ಅದೇ ಇವಾಗ ನಿನ್ನೆ 16 ಐತೆ, 1000 ರೂಪಾಯಿಗೆ 16 ಮಾರ ಐತೆ.
1000 ರೂಪಾಯಿ 16 ಮಾರು.
ಮೊನ್ನೆ ಬುಧವಾರ ಗುರುವಾರ ಇದು 13 ಆಗಿತ್ತು, ನಿನ್ನೆ 16. ಅದೇ ಸೆಂಟ್ ಹಾಕಿದ್ರೆ ಸೆಂಟ್ ಡಿಮ್ಯಾಂಡ್ ಐತೆ, 8 10ರಿಂದ ಐತೆ.
ಇವಾಗ ರೇಟ್ ಎಲ್ಲ ನೀವು ಲಾಸ್ಟ್ ಎಲ್ಲಿ ತನಕ ಮಾರಿದ್ದೀರ? ಅಂದ್ರೆ ಈಗ ಕಮ್ಮಿ ಕಮ್ಮಿ ಏನ್ ರೇಟ್ ಮಾಡಿದ್ರಿ?
1000 ರೂಪಾಯಿಗೆ 7 ವಾರ ಮಾರಿದ್ವಿ. ಇವಾಗಲೇ ಮೊನ್ನೆ ಫಸ್ಟ್ನೇ ಕೊಯ್ಲು ಇದೆ, 1000 ರೂಪಾಯಿಗೆ 7 ಮಾರು.
ಹ್ಮ್ ಯಾವ ಸೀಸನ್ಗೆ ಚೆನ್ನಾಗಿ ನಿಮ್ಗೆ?
ಯಾವ ಸೀಸನ್ ಅಂದ್ರೆ ಆಷಾಢಕ್ಕೆ ಶ್ರಾವಣಕ್ಕೆ ಸೀಸನ್ ಚೆನ್ನಾಗಿ ಓಡ್ತದೆ.
ಚೆನ್ನಾಗಿ ಒಳ್ಳೆ.
ದಸರಾದಾಗ ಒಂದ್ ವಾರ.
ಒಂದ್ ವಾರ. ಹ್ಮ್
ಈ ವರ್ಷ ನೀರ್ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ರೇಟ್ ಕಮ್ಮಿ ಐತಿ. ನೀರ್ ಜಾಸ್ತಿ ಆಯ್ತಾ ಎಲ್ಲರೂ ಹಾಕ್ತಾರ, ಹಂಗಾಗಿ ಕಮ್ಮಿ ಆಯ್ತು.
ಹ್ಮ್ ಹ್ಮ್ ಹ್ಮ್
ಹೋದ ಸರ್ತಿ ಒಳ್ಳೆ ಡಿಮ್ಯಾಂಡ್ ಇತ್ತು.
ಒಂದ್ ಎಕರೆಗೆ ಎಷ್ಟು ಸೊಸೆ ಬೇಕಾಗ್ಬೋದು?
ಒಂದ್ ಎಕರೆಗೆ 12,000.
12,000 ಸೊಸೆ.
ಅದೇ 3 ಅಡಿ 2.75 ಅಡಿ ಇಟ್ರೆ, 2 ಅಡಿ ಕಮ್ಮಿ ಮಾಡಿದ್ರೆ ಡ್ರಿಪ್ನಾಗೆ 2 ಅಡಿ ಮಾಡಿದ್ರೆ 13,000 14,000 ಬೀಳ್ತಾವೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಬೀಳೋ ಕರೆಕ್ಟಾಗಿ 12,000 ಬೀಳ್ತಾವ.
ಹ್ಮ್ ಹ್ಮ್
ನಮ್ಮವು 2.75 ಅಡಿ ಬರುತ್ತಾಗಲ್ಲ ಡ್ರಿಪ್ ಮಾಡ್ತೀವಿ.
ಅಲ್ಲಿಂದ ಇಲ್ಲಿಗೆ 2.75 ಇದೆಯಾ? ಹ್ಮ್ ಹ್ಮ್
ಕೆಲವರು 2 ಅಡಿ ಹಾಕ್ತಾರೆ, ಅದು ಹೂವು ಪಿಚ್ಚಲಾಗುತ್ತೆ, ಸೈಜ್ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಈ ತರ ಸಣ್ಣಕ್ಕೆ ಇದಾಗ್ತದೆ ಅಷ್ಟೇ.
ಹ್ಮ್ ಹ್ಮ್
ಹಿಂಗೆ 2.5 ಅಡಿ ಇದ್ರೆ ಸೈಜ್ ಸಖತ್ತ ಬರುತ್ತೆ.
ಈಗ ಇದು ಡ್ರಿಪ್ಪಿನ ಎಲ್ಲ ಡ್ರಿಪ್ಪಿನ ವ್ಯವಸ್ಥೆನಾ? ನೀರಾವರಿ
ಎಲ್ಲ ಡ್ರಿಪ್ ವ್ಯವಸ್ಥೆ. ಒಂದ್ ಎಕರೆಗೆ 5 ಸಿಂಬೆ ಬೇಕಾಗುತ್ತೆ, 5ರಿಂದ 6 ಸಿಂಬೆ ಅಷ್ಟೇ.
ಐಸಿಂಬೆ. ಹ್ಮ್ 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 ಸಾಲ್ ಸಾಲಿಗೆ ಹೇಳಿದಿರಾ ಸರ್?
ಸಾಲ್ ಸಾಲಿಗೆ ಹೇಳದ್ದೆ.
ಇದು ಏನಕ್ಕೆ ಸರ್ ಈ ತರ ದಿಂಡೆಲ್ಲ ಮಾಡ್ತಾರ ಏನು?
ದಿಂಡ ಏನ್ ಮಾಡ್ತೀವಿ ಅಂದ್ರೆ ಹೈಟ್ ಅದಕ್ಕೆ ಮ್ಯಾಲ್ ಕುತ್ಕೊಂಬಕ್ಕೆ ನೆಲದ ಕಡೆ ಗ್ರಿಪ್ ಸಿಗಲ್ಲ, ಮಿದು ಇರುತ್ತ, ಗೊಬ್ಬರ ಪೊಬ್ರ ಹಾಕಿರ್ತಾವ, ಸತ್ತು ಇರುತ್ತ, ಅದಕ್ಕೆಲ್ಲ ಬಿಡಕ್ ಚೆನ್ನಾಗಿರುತ್ತೆ ಅಂತ ಹಾಕ್ತಿವಿ ಅಷ್ಟೇ.
ಹ್ಮ್ ಹ್ಮ್ ಜಾಸ್ತಿ ಮಳೆ ಬಂದ್ರೆ ಏನಾದ್ರು ಕೊಳೆ ಚಾನ್ಸ್ ಇರುತ್ತೆ ಹೂವು ಜಾಸ್ತಿ ನೀರ್ ಬಂದ್ರೆ.
ಮಳೆ ಚಾನ್ಸ್ ಇರುತ್ತೆ. ಅಂದ್ರೆ ತಾಕತ್ ಮಾಡ್ಬೇಕು, ಸುಮ್ನೆ ಹಂಗೆ ಹಾಕಿದ್ರೆ ಗಿಡ ಆಗಲ್ಲ.
ಹ್ಮ್ ಇದಕ್ಕೆ ಗೊಬ್ಬರ ಏನಾದ್ರು ಕೊಡ್ಬೇಕಾ?
ಗೊಬ್ಬರ ಗೊಬ್ಬರ ಕೊಡ್ಬೇಕು. ನಾವು ಒಂದ್ ಲೋಡ್ ಕೋಳಿ ಗೊಬ್ಬರ ಹೊಡೆದ್ವಿ, ಬರುತ್ತೆ, ಆದ್ರೆ ಅಷ್ಟು ಇಂಟ್ರೆಸ್ಟ್ ಬರಲ್ಲ ಅಷ್ಟೇ.
ಕೋಳಿ ಗೊಬ್ಬರ ಹೊಡೆದಿದ್ರೆ
ಹೂವು ಸೈಜ್ ಬರಲ್ಲ, ಮಾರ್ಕೆಟ್ನಾಗ ಕಲರ್ ಇರಲ್ಲ, ಓಡಲ್ಲ.
ಇದರಲ್ಲಿ ಫೈನಲ್ ಜಾಸ್ತಿ ಓವರ್ ಬಿಟ್ರೆ ದಳ ಉದುರುತ್ತಲ್ಲ, ಲಾಸ್ಟ್ ಯಾವ ತರ ಇದ್ರೆ ಕಟ್ ಮಾಡ್ಬೋದು ಸರ್ ಇದು ಫೈನಲ್?
ಫೈನಲ್ ಅಂದ್ರೆ 10 ದಿವಸಕ್ಕೆ ಅಲ್ಲಿಗೆ ಓವರ್, 8ರಿಂದ 9 ದಿವಸಕ್ಕೆ ಅಲ್ಲಿ 6 ದಿವಸಕ್ಕೆ ಕರೆದ್ರೆ ಇನ್ನೂ ಕ್ಲಿಯರಿಟಿ ಚೆನ್ನಾಗಿರುತ್ತೆ.
ಅರಿಬೇಕು. ಹ್ಮ್ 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 ಹ್ಮ್
ಈಗ ಒಂದ್ ಹಾಕ್ಲು ಒಂದ್ ನಮ್ಮ ಕೊಯ್ಲು ಜಾಸ್ತಿ ಬಿಡ್ತಿರ್ತಾವ, ಹಂಗಾಗಿ ಇದಾಗುತ್ತೆ ಅಷ್ಟೇ.
ಹ್ಮ್
ಇನ್ನು ಎಲ್ಲ ಪೇಪರ್ ಐತಲ್ಲ, ಒಂದ್ ದಿವಸ ಲೇಟ್ ಆದ್ರೆ ನಡೀತೈತಿ. ಇದು ಪೂರ್ಣಿಮೆ ಮಾತ್ರ ಇಬ್ನಿ ಬೀಳುತ್ತಲ್ಲ, ಈ ಟೈಮ್ನಾಗೆ ಕೆಂಪಾಗತ್ತೆ ಹಿಂಗೆ. ಈ ತರ ಇಲ್ಲ ಆಗಿತ್ತಲ್ಲ, ಈ ತರ ಈ ಕೆಳಗ್ ಗರಿ ಒಂದೊಂದ್ ಆಗಿದಾವ, ಅದು ಹಂಗೆ ಬಿಟ್ಟಿದಾರಲ್ಲ, ಮಲ್ತಂಗ ಆಗಿತ್ತದ.
ಇದೇನಕ್ಕೆ ಆಗಿದೆ ಸರ್ ಇದು ರೀಸನ್? ಆಲ್ರೆಡಿ ಇದು ಓವರ್ ಇದು.
ಇದೆಲ್ಲ ಓವರ್ ಮುಗಿಯಕ್ ಮತ್ತೆ ಕೊಯ್ದಿಲ್ಲ ಅಷ್ಟೇ.
ಹಾ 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 ಹಾ
ಏನಂದ್ರೆ ಕೆಂಪು ಜಾಸ್ತಿ ಬಿಟ್ರೆ ದಳ ಕೆಂಪಾಗ್ತಾವ ಒಂದ್ ಸೈಡ್ ಈ ತರ.
ಹ್ಮ್ ಹ್ಮ್ ಈ ತರ ಬಂದಿರೋದೆಲ್ಲ ಕಟ್ ಮಾಡೋದೇ ಇದು?
ಇದೆಲ್ಲ ಕಟ್ ಮಾಡೋದು, ಇದು ಮಾತ್ರ ಬಿಡೋದು ಅಷ್ಟೇ.
ಹಾ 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 ಇದೇನ್ ಬಂದಿದೆ ಇದೆಲ್ಲ ಕಟ್ ಮಾಡೋದೇ?
ಇದೆಲ್ಲ ಕಟ್ ಮಾಡೋದು.
ಹ್ಮ್ ಹ್ಮ್
ಏನಂದ್ರೆ ಅಡಿಕೆ ತೋಟ ವರ್ಷದ ವರ್ಷ ಪೂರ್ತಿ ಈಗ ಅಂದ್ರೆ ಇಷ್ಟೇ ಮಂತ ನಡೀತಿರುತ್ತಲ್ಲ, ಇಷ್ಟೇ ಅಂತ ಹೇಳಕ್ ಬರಲ್ಲ.
ದಿನ ಆದಾಯ ಬರ್ತಾ ಇರುತ್ತೆ ಇದು.
ದಿನ ಆದಾಯ ಬರ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ರೋಜಾ ಆದ್ರೆ ಅಷ್ಟೇ ಡೈಲಿ ಖರ್ಚು ಮೇಂಟೈನ್ ಆಗುತ್ತೆ. ಈಗ ಬೇರೆ ತೋಟ ಇದ್ರೆ ಅದು ಹಂಗೆ ಉಳಿತೈತೆ, ಇದು ಮೇಂಟೈನ್ ಆಗ್ತಿರ್ತದೆ.
ಎಷ್ಟು ಗಿಡ ಹಾಕಿದೆ ರೋಸ?
ರೋಜಾ ಒಂದ್ 1000 ಗಿಡ ಹಾಕಿವಿ.
ಅದು ಹೆಸರೇನು? ರೋಸಾ ಹೂವು ತಳಿ ತಳಿ ವೆರಬಲ್.
ಅದು ಮೆರಬೆಲ್.
ಹ್ಮ್ ಹ್ಮ್ ಅದು ನೀವು ಅದು ಸಹ ಕೆಜಿ ಲೆಕ್ಕದಲ್ಲಿ ಮಾರ್ತೀರಾ?
ಕೆಜಿ ಲೆಕ್ಕ. ಇವಾಗ ಸೂಡ್ರು ಜಾಸ್ತಿ ಬರಲ್ಲ, ಇವಾಗ 180, 200, 170 ಹಿಂಗ್ ನಡೀತೈತೆ. ಇವಾಗ ಸೂಡ್ರೆಲ್ಲ ಜಾಸ್ತಿ ಸಿಗಲ್ಲ. ಅವಾಗಾದ್ರೆ 30 ಕೆಜಿ 40 ಕೆಜಿ ಸಿಗ್ತಾ, ಇವಾಗ ಒಂದು 15 ಕೆಜಿ ಅವರೇಜ್.
ಇದು ಹೂವಿನ ಮಾರ್ಕೆಟಿಗೆ ಹೋಗ್ತೀರಲ್ಲ, ಪೇಮೆಂಟ್ ಎಲ್ಲ ಹೆಂಗೆ ಅವತ್ತಿನ ಅವತ್ತೇ ಕೊಡ್ತಾರೆ ಏನು ವಾರ?
ಇಲ್ಲ, ಕೇಳಿದ್ರೆ ಅವತ್ತಿಂದ ಅವತ್ತೇ ಕೊಡ್ತಾರೆ.
ಹಾ
ನೀವು ಅಂಗಡಿ ಮೇಲೆ ಪರಿಚಯ ಇದ್ದಂಗೆ.
ಹಾ ಹಾ. ಅವತ್ತಿಂದ ಅವತ್ತಿಗೆ ಇಸ್ಕೊಂಬರ್ಬೋದು,
ನಮ್ದೇ ಸ್ವಂತ ಹೋಲ್ಸ ಅವತ್ತಿಂದ ಅವತ್ತಿಗೆ ಇಸ್ಕೊಂಬರ್ಬೋದು.
ವಾರ ಬಿಟ್ಟು ತಿಂಗಳು ಬಿಟ್ಟು ಬೇಕಾದ್ರೆ ಇಸ್ಕೊಂಬರ್ಬೋದು.
ಅವತ್ತಿನ ಅಂದ್ರೆ ಇಸ್ಕೊಂಬರ್ಬೋದು. ಯಾರು ಅವತ್ತಿಂದ ಅವತ್ತಿಗೆ ಇಸ್ಕೊಂಬರಲ್ಲ. ಹೆಂಗಂದ್ರೆ ಅವತ್ತಿಂದ ಅವತ್ತು ಇಸ್ಕೊಂಬಂದ್ರೆ ಉಳಿಯಲ್ಲ ಅಂತ ಒಂದ್ ಸತಿ ಬುಕ್ಸಿ ಬರ್ಸ್ಕೊಂಬರ್ತಾರೆ.
ಹಾ ಹಾ ಹಾ.
ಅಣ್ಣ ನಮ್ಗೆ ಇಂಥ ದಿವ್ಸ ದುಡ್ಡು ಕೊಡೋಣ ಅಂತ ಒಂದ್ 2 ದಿವ್ಸ ಮುಂಚೆ ಫೋನ್ ಮಾಡ್ತಾರೆ.
ಹ್ಮ್
ಏನು ಡೈಲಿ ಹೋದ್ರೆ ಖರ್ಚಿಗೆ ಅವ್ರ ಮೇಂಟೈನ್ಗೆ, ಕೂಲರ್ಗೆ, ಗೊಬ್ಬರಕ್ಕೆ ಅದಕ್ಕೆ ಇಸ್ಕೊಂಬರ್ತಾರೆ. ಈ ಡೈಲಿ ಇಸ್ಕೊಂಬಂದ್ರೆ 1000 1,500 ಜಮ ದುಡ್ಡಿರಲ್ಲ ಅಂತ ಅಲ್ಲಿ ಸ್ಟಾಕ್ 1 ಲಕ್ಷ ಹಿಂಗ 50,000 ಆಗ ತನಕ ಹಂಗೆ ಬಿಡ್ತವ.
ಹ್ಮ್.
ಅವಾಗ ಒಂದ್ ಸತಿ ಇಸ್ಕೊಂಬರ್ತೀವಿ ಅಷ್ಟೇ. ಈಗ ನಾವು ಇದಾದ್ರೆ ಗುಲಾಬಿ ಇದಾದ್ರೆ ತಿಂಗಳಿಗೆ ಒಂದ್ ಸತಿ ಪೇಮೆಂಟ್ ಮಾಡ್ತೀವಿ.
ಅದು ಹೌದು.
ಖರ್ಚಿಗೆ ಔಷಧಿ ಪಾವತಿ ಏನಾದ್ರೆ ಎಮರ್ಜೆನ್ಸಿ ನಮ್ಗೆ ಕಷ್ಟ ಸುಖಕ್ಕೆ ಇಸ್ಕೊಂಬಂದಿರ್ತೀವಿ, ಅಲ್ಲಿ ಖರ್ಚು ಬರ್ಕೊಟ್ಟಿರ್ತಾರೆ ಇಷ್ಟ ಅಂತ.
ಹ್ಮ್ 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 ಹ್ಮ್. ಇವಾಗ ನೀವು 12,000 ಸೊಸಿ ಹಾಕ್ತಿರಲ್ವಾ ಒಂದ್ ಎಕರೆಗೆ, ಇವಾಗ ಅದರಿಂದ ಎಷ್ಟು ಮಾರು ಹೂವು ಹರಿತೀರ?
ನಾವು ಅವು ಹೂವು ಸೈಜ್ ತಾಕತ್ ಮಾಡಿ ಬಂದಾಗ ಈಗ ಇದು 8,000 ಸೈಜ್, ಇದು ಅರ್ಧ ಎಕರೆ ಬರ್ತದೆ, ಇದು ಅಲ್ಲ ಒಂದ್ ಅರ್ಧ ಎಕರೆ ಬರುತ್ತೆ.
ಹಾ ಹಾ.
ಇದಕ್ಕೆ ಇಲ್ಲಿಗೆ ನಾವು 700 ಮಾರು ಹೂ ಕೊಯ್ದ್ವಿ.
700 ಮಾರು ಕೊಯ್ತೀರ. ಇನ್ನು ಎಷ್ಟು ಬರ್ಬೋದು ಅಂತ ನಿರೀಕ್ಷೆ?
ಇದು ಈ ಬೀಡ್ನಾಗ ಆಗಸ್ಟ್ ತಿಂಗಳು ಹಾಕಿದ್ರೆ ಈ ಪೂರ್ಣಿಮಾ ಮಾತ್ರ ಒಂದು ತಿಂಗಳು ಭರ್ಜರಿ ಬರುತ್ತೆ. 2 ಕೊಯ್ಲು 3 ಕೊಯ್ಲು ಭರ್ಜರಿ ಬರುತ್ತೆ, 700 ಮಾರು ಸಿಗುತ್ತೆ. ಆಮೇಲೆ 100, ಇನ್ನು 300 400 ಸಿಗುತ್ತೆ, ಆಮೇಲೆ 100ಕ್ಕೆ ಬರುತ್ತೆ.
ಹ್ಮ್ ಹ್ಮ್.
ಹಂಗಾಗಿ ಇದ
ಅಲ್ಲ, ಈಗ ನೀವು 700 ಮಾರು ಹರಿದಿರಲ್ಲ, ಇನ್ನು ಫೈನಲ್ ಇನ್ ಎಷ್ಟು ಆಗ್ಬೋದು, ಇನ್ ಎಷ್ಟು ಮಾರು ಆಗ್ಬೋದು ನಿಮ್ಮ ಅಂದಾಜು?
ಇಷ್ಟ ಅಲ್ಲ, ಇನ್ನು ಅಷ್ಟಾದ್ರೆ 300 ಮಾರಿ ಬರುತ್ತೆ.
ಒಟ್ಟು 1,000 ಮಾರ ಆಗುತ್ತಾ
ಏಳು ಅಂತ ಅಲ್ಲ, ಒಂದ್ ಬೀಡಿಗೆ ಅಷ್ಟೇ 8 ದಿವಸಕ್ಕೆ ಅಷ್ಟೇ ಆಗ್ತೈತೆ ಅದು ಟೋಟಲ್.
ಒಂದ್ ಬೀಡಿಗೆ?
ಇದು ಮುಗಿಯತ್ತಿಗೆ ಒಂದ್ ಸತಿ 700 ಮಾರು ಸಿಗುತ್ತಾ, ಇನ್ನೊಂದ್ ಸತಿ ನೆಕ್ಸ್ಟ್ ಏನಲ್ಲ ಅಂದ್ರೆ ಮತ್ತೆ ಆಮೇಲೆ 2 ಕೊಯ್ಲು ಹಂಗೆ ಸಿಗುತ್ತೆ 700 ಮಾರು.
ಹಾ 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 ಹಾ.
ಆಮೇಲೆ 700 ಮಾರು ಸಿಗೋದು ಟೋಟಲ್ ಯಾವ್ದೋ ಇದು ಅರ್ಧ ಎಕರೆಗೆ. ಆಮೇಲೆ 400ಕ್ಕೆ ಬರುತ್ತೆ, ಆಮೇಲೆ 300ಕ್ಕೆ ಬರುತ್ತೆ. 1.5 ತಿಂಗಳಿಗೆ ಕ್ಲೋಸ್ ಆಗುತ್ತೆ, 1.5 ತಿಂಗಳು 2 ತಿಂಗಳಿಗೆ ಕ್ಲೋಸ್ ಆಗುತ್ತೆ ಇದು. ಸೆಂಟ್ ಇದು ಇದು ಇವಾಗ ನೆಕ್ಸ್ಟ್ ಫೆಬ್ರವರಿಗೆ ಆಗ್ತದೆ ಎಲ್ಲ ಪೇಪರ್ ಅಂತ. ಅದಾದ್ರೆ 3 ತಿಂಗಳು ಬರುತ್ತೆ ನಮ್ಮ ಕಡೆ. ಶಾವಂತಿಗೆನೂ 3 ತಿಂಗಳು ಬರುತ್ತೆ, ಚಾಂದಿನೂ 2 ತಿಂಗಳು 3 ತಿಂಗಳು ಬರುತ್ತೆ. ಇದು ಮಾತ್ರ ಪೂರ್ಣಿಮಾ ಜಲ್ದಿ ಇದಾಗುತ್ತೆ. ಇವಾಗ ಇದಕ್ಕೆ 1.5 ತಿಂಗಳು ಕಟಾವ್
ಜಲ್ದಿ ಇದೆ ಸರ್. ಈಗ ನೀವು ಹಾಕಿ ಎಷ್ಟನೇ ತಿಂಗಳಿಗೆ ಇದು ಕಟಾವು ಬರುತ್ತೆ?
ಹಾಕಿ 3 ತಿಂಗಳು ಕಟಾವ್ ಬರುತ್ತೆ. ನಮ್ ಕಡೆನಾದ್ರೆ 2.5 ತಿಂಗಳಿಗೆ ಬರುತ್ತೆ.
3 ತಿಂಗಳಿಗೆ.
ನಮ್ಮ ವಾತಾವರಣ ಕೂಲ್ಡ್ ಅಲ್ಲ.
ಹಾ ಹಾ ಹಾ.
ಈ ಕಡೆ ನಲಗತ್ನಟ್ಟಿ ಸೈಡ್, ಕ್ಯಾದಿಗೆರೆ, ದೊಡ್ಡಸಿದ್ದನಹಳ್ಳಿ ಅಲ್ಲೆಲ್ಲ 3 ತಿಂಗಳು ಬೇಕೇ ಬೇಕು. ನಮಗಾದ್ರೆ 2.5 ತಿಂಗಳಿಗೆ ಕರೆಕ್ಟ್ ಪಕ್ಕ ಬರುತ್ತೆ.
ಈಗ 2.5 ತಿಂಗಳಿಗೆ ಬಂದತ್ತೆ, ಅಲ್ಲಿಂದ ಇನ್ನು ಎಷ್ಟು ದಿನ ಇರುತ್ತೆ? 2.5 ತಿಂಗಳಿಂದ ಎಷ್ಟು ದಿನ?
ನಮ್ ಕಡೆ ನಾವು 2 ತಿಂಗಳು ಕೊಯ್ತೀವಿ, 1.5 ತಿಂಗಳು ಕೊಯ್ತೀವಿ,
2 ತಿಂಗಳಿಗೆ ಬರುತ್ತೆ, 2.5 ತಿಂಗಳಿಗೆ ಬರುತ್ತೆ. 2.5 ತಿಂಗಳು ಆದ್ಮೇಲೆ ಮತ್ತೆ 1.5 ತಿಂಗಳು ಹೂ ಕೊಯ್ತೀರಾ?
1.5 ತಿಂಗಳು ಕೊಯ್ತೀವಿ.
ಸರ್, ನಾನು ಏನ್ ಕ್ವಶನ್ ಕೇಳ್ತೇನೆ ಅಂದ್ರೆ, ಸ್ಟಾರ್ಟಿಂಗ್ ಇಂದ ಹಿಡಿದು ಕೊನೆ ತನಕ ಎಷ್ಟು ಮಾರು ಕೊಯ್ತೀರಾ ಸರ್? ಇದು ಅರ್ಧ.
ಇಷ್ಟ ಅಲ್ಲಿ ಅದ ಲೆಕ್ಕಕ್ಕೆ ಅಲ್ಲಿ ಒಂದ್ ವಾರಕ್ಕೆ ಇಷ್ಟ ಅಂತಂದ್ರೆ ಒಂದ್ ತಿಂಗಳಿಗೆ ವಾರಕ್ಕೆ 700 ಮಾರು ಲೆಕ್ಕಾಚಾರ ಕಟ್ಕೊಂಡ್ರಿ ಅಲ್ಲಿಗೆ ಇಲ್ಲಿ 4 ವಾರ 7 4 28, 2,000 3,000 ಕೊಯ್ಬೋದು.
ಹಾ. 4ರಿಂದ 5 ವಾರ ಬರುತ್ತೆ. 2ರಿಂದ 3 ಸಾವಿರ.
ರೇಟ್ ಸಿಕ್ಕರೆ 3 ಲಕ್ಷ ಆಗುತ್ತೆ, 4 ಲಕ್ಷ 5 ಲಕ್ಷಕ್ಕೆ ಹೋಗುತ್ತೆ. ಹಿಂಗೆ ಅಂತ ಹೇಳಕ್ಕೆ ಬರಲ್ಲ.
ಹಾ ಹಾ.
ಈಗ ಡೈಲಿ ನಾವು 10,000 15,000 ರೂಪಾಯಿ ಹೂ ಕೊಯ್ತೀವಿ ಇವಾಗ ಆಗ್ತಿರೋದು.
ಹಾ.
ಈಗ 15 ದಿವಸ ಆಯ್ತು ನಾವು ನಿಲ್ಸಿಲ್ಲ, ಒಂದು ದಿವಸನೂ ಗ್ಯಾಪ್ ನಿಲ್ಸಿಲ್ಲ.
ಹ್ಮ್ ಹ್ಮ್ ಹ್ಮ್.
ಬರೀ ಇದು.
ಡೈಲಿ ಒಂದು 10,000 ರಿಂದ 15,000 ಬರುತ್ತೆ. ಆ ಖರ್ಚು ಎಷ್ಟು ಬರ್ಬೋದು?
ಖರ್ಚು ಒಂದು ಏನಿಲ್ಲ ಅಮ್ಮ, ಪೆಟ್ರೋಲ್ ಖರ್ಚು ಎಲ್ಲ ಸೇರಿ ಒಂದು 3,000 4,000 ಬರ್ತದೆ.
3,000 ಕೂಲಿಯರಿಗೆ ಅದು ತೆಗೆದು ಒಂದು 3-4 ಸಾವಿರ ಬಂದು 10ರಿಂದ 11,000 ಆದಾಯ ಬರುತ್ತೆ ಒಂದ್ ದಿನಕ್ಕೆ.
3,000 ಬಂದಿರುತ್ತೆ. ಅದೇ ಬರುತ್ತೆ ಒಂದಿನಕ್ಕೆ. ಔಷಧಿಗೆ ಏನು ವಾರಕ್ಕೊಂದ್ಸತಿ ಔಷಧಿ ಬೇರೆ 5,000 ಹೋಗುತ್ತೆ ವಾರಕ್ಕೊಂದ್ಸತಿ.
ವಾರಕ್ಕೊಂದ್ಸರಿ ಔಷಧಿ ಹೊಡಿಲೇಬೇಕು.
ಕಟಾವು ಮಾಡಿದ್ರೆ ಹೊಡಿಲೇಬೇಕು, ಇಲ್ಲಾಂದ್ರೆ ನುಸಿ ಇದು ಹಸಿರು ಹುಳ ಮೇಂಟೈನ್ ಮಾಡೋಕ್ಕಾಗಲ್ಲ.
ಹಾ. ಹ್ಮ್. ಸರ್, ಈಗಿನ ರೈತರಿಗೆ ಹೂವಿನ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹೂವಿನ ಬೆಳೆ ಮಾಡ್ಕೊಂಡ್ರೆ ಭಾರಿ ಒಳ್ಳೇದು. ಈಗ ಅಡಿಕೆ ಬೆಳೆ ವರ್ಷ ಪೂರ್ತಿ ಮಾಡಿದ್ರೆ ಹೋತು. ಹೂವ ಏನಂದ್ರೆ ಹತ್ತಿ ಸಣ್ಣಕ್ಕಿದ್ದಾರೆ ಜನ ಇದ್ದಾರೆ ಜಾಸ್ತಿ ಹಾಕ್ಯಬೋದು, ಇಲ್ಲ ಅಂದ್ರೆ ಸ್ವಲ್ಪ ಸ್ವಲ್ಪನೇ ಒಂದ್ ಹಾಕೊಂಡ್. ಈಗ ಯಾಕಂದ್ರೆ ಸೊಸೆ ಬಂದವ್ ಮೊದ್ಲಂಗ್ ಒಂದೇ ತರ ಇಲ್ಲ.
ಹ್ಮ್ ಹ್ಮ್
ಇವಾಗ ಪೂರ್ಣಿಮಾ ಹೋದ ನೆಕ್ಸ್ಟ್ ಚಾಂದಿನಿ ಹಾಕ್ತಾರೆ ಈ ತಿಂಗಳು. ಚಾಂದಿನಿ ಹಾಕಿದ್ರೆ ಮಾರ್ಚಿ ತಿಂಗ್ಳಿ, ಮಾರ್ಚ್ ಮೇ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಫೆಬ್ರವರಿ ಎಲ್ಲ ಪೇಪರ್ ಹಾಕಿದ್ರೆ ಜೂನ್ ತಿಂಗಳು ಸ್ಟಾರ್ಟ್ ಆಗುತ್ತೆ.
ಹ್ಮ್
ಮತ್ತೆ ಅದು ಅಲ್ಲೇ ಮುಗಿತಾ ಮತ್ತೆ ಮೇ ತಿಂಗಳಿಗೆ ಸೇವಂತಿಗೆ ಸೆಂಟು ಹಾಕ್ಬೋದು, ಅದು ದಸರಕ್ಕೆ ಬರುತ್ತೆ.
ಹ್ಮ್ ಹ್ಮ್. ಹಂಗೆ ಸ್ಟೆಪ್ ಬೈ ಸ್ಟೆಪ್ ಹಾಕ್ಯಂತ ಹೋಗ್ಬೋದು.
ದಸರಕ್ಕೆ ಸ್ಟೆಪ್ ಬೈ ಸ್ಟೆಪ್ ಹಾಕ್ಯಂತ ಹೋದ್ರೆ ಮಂತನ ಮೇಂಟೈನ್ ಮಾಡೋದು ಭಾರಿ ಈಜಿ, ಕಷ್ಟ ಸುಖಕ್ಕೆ ಅಷ್ಟೇ
ಒಂದ್ ಎಕರೆಲ್ಲಿ ವರ್ಷಕ್ಕೆ 2ರಿಂದ 3 ಬೆಳೆನೂ ಬೆಳಿಬೋದು ಕರೆಕ್ಟ್ ಆಗಿ ಮೇಂಟೈನ್ ಮಾಡೋರಿದ್ರೆ.
ಬೆಳಿಬೋದು. ಏನ ಈಗ ತಗಲ್ವಾ ತಾಕತ್ ಮಾಡ್ಬೇಕು, ಗೊಬ್ಬರ ಏನಾರ ಮಾಡ್ಬೇಕು. ಅದ್ರಾಗ ಅರ್ಧ ಒಂದ್ 50,000 ಬಂಡವಾಳ, ಒಂದು 30,000 ಬಂಡವಾಳ ಹಾಕಿರುವ ಒಂದ್ ರೇಟ್ ಸಿಕ್ಕರೆ 4 ಲಕ್ಷ 5 ಲಕ್ಷ ಬೆಳಿಬೋದು. ಕನಿಷ್ಠಕ್ಕೆ ಏನಿಲ್ಲ ಅಂತಂದ್ರೆ ವರ್ಷದ ಆದಾಯ ನೀನ್ ಏನ್ ಮೆಕ್ಕೆಜೋಳ ಕ್ಯಾರೆಟ್ ಈರುಳ್ಳಿ ಏನ್ ಬೆಳಿತೆ ಅದ್ರ ಆದಾಯ ರೇಟ್ ಇಲ್ಲ ಅಂದ್ರೆ ಅಷ್ಟು ಬಂದೇ ಬರ್ತದೆ. ಮನೆ ಏನಂದ್ರೆ ಕೆಲಸ ಮಾಡೋದು ಬೆಸ್ಟ್. ಬಿಡಿ ಹೂವು ಎಲ್ಲ ಕಟ್ಟಾಕಿಲ್ಲ ಅಂದ್ರೆ ಬಿಡಿ ಹೂವು ಹಾಕ್ಬೋದು. ಒಂದ್ ದಿವ್ಸ ಲಾಸ್ ಆದ್ರೆ ಒಂದ್ ದಿವ್ಸ ಲಾಭ ಆಗುತ್ತೆ.
ಬಿಡಿ ಹೂವು ಹೆಂಗೆ ಕೆಜಿ ಹೋಗುತ್ತೆ?
ಅದು 120 ತನಕ ನಡೀತೈತೆ, ಒಂದ್ ದಿವ್ಸ 100 ನಡೀತೈತೆ, 80 ನಡೀತೈತೆ, 30 ಆಗುತ್ತೆ. ಹೇಳಕ್ಕೆ ಅದು ಹಿಂಗೆ ಅಂತ ಹೇಳಕ್ ಬರಲ್ಲ. ಅಲ್ಲಿ ಏನ ಟೆಂಡರ್ ಇದಾಗುತ್ತಾ, ಅದು ಹಬ್ಬದ ಆರ್ಡರ್ಗಳು ಬಂದಂಗೆ ಮದ್ವೆ ಸೀಸನ್ ಈಗ ಯಾರನ್ನ ಆರ್ಡರ್ ಕೊಟ್ಟಿರ್ತಾರ ಆರ್ಡರ್ ಮೇಲೆ ಡಿಪೆಂಡ್ ಆಗುತ್ತೆ.
ಟೆಂಡರ್ ಆಗುತ್ತೆ.
ಈ ಗುಲಾಬಿನೇ ಆಗ್ಲಿ ಸೀಸನ್ ಆಷಾಢ ಬಂತ ಅಂದ್ರೆ ಬರೀ 40 ರೂಪಾಯಿ ಆಗುತ್ತೆ.
ಹ್ಮ್. ಕರೆಕ್ಟ್.
ಹಂಗೆ ಒಟ್ಟಿಗೆ ಮಾಡ್ಬೇಕು.
ಹ್ಮ್
ಮಾಡಿದ್ರೆ ಒಂದ್ ದಿವಸ ಒಂದ್ ದಿವಸ ಇದೇ ಸಿಕ್ಕೇ ಸಿಗುತ್ತೆ.
ಹ್ಮ್. ಹ್ಮ್
ಏನ್ ಮೇನ್ ಮಾಡೋದು ಏನಪ್ಪಾ ಅಂದ್ರೆ ಈಗ ಡ್ರಿಪ್ ಮಾಡಿದ್ರೆ ಅನುಕೂಲ. ಮಡೆ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಈ ಖಾಲಿ ಇದಾಗ ನಾವ್ ಒಳಗ್ ಬ್ಯಾಸೆ ಹೊಡ್ಕತ್ವಿ, ಎರಡು ರೆಡಿ ಹಾಕಿದ್ರೆ ಗಿಡ ಆಗುತ್ತೆ.
ಹ್ಮ್ ಹ್ಮ್.
ಇದೇನಾದ್ರು ಮಳೆ ಮಾಡಿದ್ರೆ ಇಷ್ಟು ಸೈಜ್ ಬರಲ್ಲ ಹೂವು, ಮಾರ್ಕೆಟ್ನಾಗ ಓಡಲ್ಲ. ಈಗ ನಮ್ದು 13 14 ಓಡಿದ್ರೆ ಬೇರೆ 20 ಓಡ್ತವೆ ಹೂವು, ಸೈಜ್ ಸಣ್ಣಕ್ ಬಂತು ಅಂದ್ರೆ.
ಹಾ, ಹೌದೌದು. ಹ್ಮ್
ಈ ತರ ಡ್ರಿಪ್ ಮಾಡಿದ್ರೆ ಚೆನ್ನಾಗಿ.
ಹ್ಮ್. ಈಗ ದಳ ಉದ್ರಿದ್ರೆ ಬೆಲೆ ಕಮ್ಮಿ ಆಗುತ್ತಲ್ಲ?
ಏನಂದ್ರೆ
ದಳ ಅಂದ್ರೆ ಓವರ್ ಸೈಜ್ ಆದ್ರೆ.
ದಳ ಏನ ಓವರ್ ಸೈಜ್ ಆದ್ರೆ ಬೀಳ್ಚೆ ಬರುತ್ತೆ.
ಹಾ ಹಾ ಹಾ.
8 ದಿವಸಕ್ಕೆ ಕೊಯ್ದ್ರೆ ಏನಾಗಲ್ಲ. ಇದು ಒಂದ್ ದಿವಸ ಇನ್ನೂ ಒಂದ್ ದಿವಸ ಲೇಟ್ ಆಗೈತೆ, ಆ ಕಡೆ ಬೇರೆ ಬಂತ ಇಬ್ನಿ ಬೇರೆ ಬಿದ್ದಿರುತ್ತ, ಲೇಟ್ ಆಗಿ ಕೊಯ್ತ್ವ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇಬ್ನಿ ಮೇಲೆ ಕೊಯ್ದ್ರೆ ತೊಟ್ಟುದಿರುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಓವರ್ ಇಬ್ನಿ ಇತ್ತು ಅಂದ್ರೆ ಕಟ್ಟಿದಾಗ ಅಳಿಬೇಕಾದ್ರೆ ಹಿಂಗ ತೊಟ್ಟು ಮುರ್ಕಂತ ಹಿಂಗೆ.
ಹ್ಮ್. ಅದ್ ಮುರಿತತೆ. ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಸ್ವಲ್ಪ ಇಬ್ನಿ ಆರ್ಸೆ ಕೊಯ್ಬೇಕು.
ಹ್ಮ್
ಉಬ್ನಿ ಬೀಳ್ದಂಗಿದ್ರೆ ಎಷ್ಟೊತ್ತಿಗೆ ಕೊಯ್ಬೋದು.
ಹ್ಮ್
ಇದು ಪೂರ್ಣಿಮಾ ಮಾತ್ರ ಹಂಗಾಗುತ್ತೆ, ಸೆಂಟು ಪೂರ್ಣಿಮಾ ಇಬ್ನಿ ಬಿದ್ರೆ.
ಹ್ಮ್ ಹ್ಮ್. ಹಾ
ಸೇವಂತಿಗೆ ಎಲ್ಲ ಪೇಪರು ಚಾಂದಿನಿ ಅವೆಲ್ಲ ಏನಾಗಲ್ಲ, ಚಾಂದಿನಿ ಅವೆಲ್ಲ ನೈಟೇ ಕೊಯ್ಕೋಬಹುದು.
ಹಾ. ಹ್ಮ್ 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 ಹ್ಮ್.
ಅಣ್ಣ, ಎಷ್ಟು ದಿನಕ್ಕೆ ಒಂದ್ಸರಿ ಗೊಬ್ಬರ ಕೊಡ್ತೀರಾ?
ಇದು ಏನು ಹೂವಿ ಬರತ್ತಿಗೆ ಸ್ಟಾರ್ಟಿಂಗ್ ಹಾಕಿ 20 ದಿವಸಕ್ಕೆ ಬೇರುಳದ ಔಷಧಿ ಬೇರುಳಗ ಇದಾಗಿರುತ್ತ, ಅದು ಬರುತ್ತೆ.
ಹಾ.
20 ದಿವಸಕ್ಕೆ ಒಂದ್ಸತಿ ಕೊಳೆ ರೋಗದ್ದು ಬೇರುಳದ್ದು ಬರುತ್ತೆ, ಅದನ್ನ ಡ್ರಿಪ್ನಾಗ ಬಿಡುತ್ವಿ.
ಹ್ಮ್ ಹ್ಮ್
ಒಂದು ಇದು ಇಷ್ಟು ಒಂದು 5 ಎಕರೆಗೆ ಒಂದು 5,000 ಸಸಿ ಇದ್ರೆ ಒಂದು 3,000 ರೂಪಾಯಿ ಖರ್ಚಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು 1,500 ರೂಪಾಯಿದ್ದು ಡ್ರಿಪ್ಪಿಂದ ಇದು ಬೇರುಳದ್ದು ಕೊಳೆ ರೋಗದ್ದು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು 1,500 2,000 ಇದು ಡ್ರಿಪ್ಪಿಗೆ 19 ಅಂತ ಬರುತ್ತೆ, ಅದು ಬರುತ್ತೆ. ತಿಂಗ್ಳಿಗೆ ಒಂದ್ಸತಿ ಕೊಡ್ತೀವಿ, ಮತ್ತೆ 2 ತಿಂಗಳು ಬಿದ್ದಾಗ ಒಂದ್ಸತಿ ಕೊಡ್ತೀವಿ 19.
ಹ್ಮ್ ಹ್ಮ್
ಅವಾಗ ಗಿಡ ಇಂಪ್ರೂವ್ಮೆಂಟಿಗೆ ಕೊಡ್ತೀವಿ ಅಷ್ಟೇ. ಆಮೇಲೆ ಹೂ ಬಂದ್ಮೇಲೆ ಏನು ಕೊಡಲ್ಲ,
ಹ್ಮ್. ಹೂ ಬಂದ್ಮೇಲೆ ಗೊಬ್ಬರನು ಕೊಡಲ್ಲ, ಏನು ಕೊಡಲ್ಲ, ಬರೀ ಔಷಧಿ ಅಷ್ಟೇನೆ, ಔಷಧಿ ಹೊಡಿತಾ ಇರ್ತೀರ.
ಗೊಬ್ಬರ ಕೊಡಲ್ಲ, ಏನು ಕೊಡಲ್ಲ, ಔಷಧಿ ಅಷ್ಟೇ. ಏನಂದ್ರೆ ತಿಂಗ್ಳು ಒಂದ್ ತಿಂಗ್ಳು 1.5 ತಿಂಗಳಾದ್ಮೇಲೆ ಒಂದು 3 ಮೂಟೆ 4 ಮೂಟೆ ಗೊಬ್ಬರ ಹಾಕ್ತೀವಿ ನಾವು. DAP, potash 10-26 urea 4 mix ಮಾಡಿ ಹಾಕ್ತೀವಿ ನಾನು ಮಾತ್ರ.
ಹ್ಮ್ ಹ್ಮ್ ಹ್ಮ್.
ಕೆಲವ್ರು ಯಾರು ಏನೇನು ಕೊಡ್ತಾರೋ ಗೊತ್ತಿಲ್ಲ, ನಮ್ಮದು ಮಾತ್ರ ನಾನು ಪಾಲಿಸಿ ಮಾತ್ರ ಒಂದು ಅರ್ಧ ಮೂಟೆ, ಒಂದು ಮೂಟೆಗೆ ಒಂದು 10 ಕೆಜಿ 15 ಕೆಜಿ ಯೂರಿಯಾ ಹಾಕಂತೀವಿ.
ಅದೇ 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 ಅದೇ. ಹಾ ಹಾ.
ನೋಡ್ಕೊಂಡು 5,000 ಐತೆ ಅಂದ್ರೆ 3 ಮೂಟೆ ಹಾಕ್ತೀನಿ.
ಹಾಕ್ತೀರ. ಹ್ಮ್ ಹ್ಮ್
ನಾವು ನಮ್ಮ ನೆಲಕ್ಕೆ ನಡೀತೈತೆ. ಕೆಲವು ಆ ಕಡೆ ಸೈಡ್ ಪಾಪ ಆ ಕಡೆ ನೆಲಗತ್ತಂಟೆ ಅಲ್ಲೆಲ್ಲ ವೀಟ, ಅವ್ರು 5,000 ಇದ್ರೆ ಬರೀ ಒಂದು ಮೂಟೆಗೆ ಕೊಡ್ತಾರೆ, ಒಂದು ಮೂಟೆ 1.5 ಮೂಟೆ.
ಹ್ಮ್ ಹ್ಮ್
ಅವು ವೀಟ್ ಜಾಸ್ತಿ ಆ ನೆಲಗಳು.
ಹ್ಮ್
ನಮ್ಮ ಕಡೆ ಕೂಲ್ಡ್ ಅರ್ಮಲ್ ನಾಡ್ ಇದ್ದಂಗೆ ನಮ್ಮ ತರ ಇಲ್ಲಿ ವಾತಾವರಣ ಮಾತ್ರ.
ಹ್ಮ್ ಹ್ಮ್. ಸರ್, ಈಗ ಇದರಲ್ಲಿ ನೀವು 7K ಹೇಳಿದ್ರಿ, ಮತ್ತೆ ಪೂರ್ಣಿಮಾ ಹೇಳಿದ್ರಿ, ಮತ್ತೆ ಸೆಂಟ್ ಹೇಳಿದ್ರಿ, ಈಗ ಚಾಂದಿನ ಹೇಳಿದ್ರಲ್ಲ, ಅದರಲ್ಲಿ ಯಾವುದು ಹುಳ ಮತ್ತೆ ರೋಗ ಮುಕ್ತವಾಗಿ ಯಾವ್ದು ಜಾಸ್ತಿ ಚೆನ್ನಾಗಿ ಅಂತ ನಿಮ್ ಪ್ರಕಾರ?
ಸೆಂಟ್ ಚಾಂದಿನಿ ನಮ್ಮ ಪ್ರಕಾರ ಏನ್ ಸೆಂಟ್ ಎಲ್ಲ ಜಾಸ್ತಿ ಸ್ವಲ್ಪ ರೋಗ ಸಿಗುತ್ತೆ. ಪೂರ್ಣಿಮಾ ಸ್ವಲ್ಪ ಜಲ್ದಿ ಬುಡ ಕರ್ಗ ಶೀತ ಜಾಸ್ತಿ ಇದೆ, ಸತ್ವ ಇಲ್ಲದ್ರೆ ಎಲ್ಲ ಪೇಪರ್ ಬೆಳಿಬೋದು, ಸೇವಂತಿಗೆ ಬೆಳಿಬೋದು, ಚಾಂದಿನೂ ಚೆನ್ನಾಗಿ ಬರುತ್ತೆ, ನಡೀತತೆ.
ಹ್ಮ್ ಹ್ಮ್ ಹ್ಮ್. ನಿಮಗೆ ಬೆಸ್ಟ್ ಅನ್ಸಿದ್ ಯಾವ್ದು ಸರ್? ನಿಮಗೆ ಬೆಸ್ಟ್
ನಮಗೆ ಬೆಸ್ಟ್ ಅನ್ಸಿದ್ದೆ ಎಲ್ಲ ಪೇಪರ್ ಏನಾಗಲ್ಲ, ಹೆಂಗಂದ್ರೆ ಬರ್ತಿರುತ್ತೆ ಅದು.
ಎಲ್ಲ ಪೇಪರ್. ಹ್ಮ್ ಹ್ಮ್
ಏನಂದ್ರೆ ನುಸಿ ಒಂದು ಕಂಟ್ರೋಲ್ ಮಾಡ್ಕೋಬೇಕು ಅಷ್ಟೇ.
ಹ್ಮ್
ಇವೆಲ್ಲ ಅವು ರೋಗ ಇವು ರೋಗ ಅಷ್ಟು ಇಷ್ಟು ಬಿದ್ದು ಕರಗಾಗ್ಬಿಡ್ತವೆ.
ಹ್ಮ್ ಹ್ಮ್
ಎಲ್ಲ ಪೇಪರ್ ಹೆಂಗಿಲ್ಲ ಅಂದ್ರೆ ಬಂದೇ ಬರ್ತಿರುತ್ತೆ.
ಹ್ಮ್ ಹ್ಮ್
ಸೇವಂತಿಗೆನೂ ಬರುತ್ತೆ ಪಕ್ಕ, ಎಲ್ಲವೂ ಬರುತ್ತೆ. ಚಾಂದಿನೂ ಚೆನ್ನಾಗ್ ಬರ್ತತೆ.
ಹ್ಮ್ ಹ್ಮ್
ಚಾಂದಿನಿ ಬಂದ್ರು ಚಾಂದಿನಿ ಅದೇ ಜಾಸ್ತಿ ಇರಲ್ಲ, ಅದು ಜಲ್ದಿ ಸಣ್ಣ ಹೊಲ ಕೊಯ್ಯೋದ್ ಕಟ್ಟಸ್ ಆಗಲ್ಲ.
ಹ್ಮ್ ಹ್ಮ್.
ನಮಗೆ ಬೆಸ್ಟ್ ಅಂದ್ರೆ ಎಲ್ಲ ಪೇಪರ್ ಎಂತರಿಗೂ ಸೆಟ್ ಆಗುತ್ತೆ ಅದು.
ಹಾ ಹಾ ಹಾ. ಅದು
ಇದು ಸೆಂಟು ಜಾಸ್ತಿ ಬರುತ್ತೆ, ಅದರಷ್ಟು ಗಿಡ ಆಗಲ್ಲ, ಕಾಸ್ಟ್ಲಿ ರೇಟ್ ಜಾಸ್ತಿ ಇರ್ತತೆ.
ಹ್ಮ್ ಹ್ಮ್ ಹ್ಮ್
ಇದು ಹೂವು ತಡಿತೈತೆ, ಇದು ಟೆಂಪರ್ ಇರುತ್ತಾ, ಇದು ಟೆಂಪರ್ ಇರುತ್ತಾ, ಇದು ತಡಿತೈತಿ ಇದು.
ಹ್ಮ್ ಹ್ಮ್. ಆನ್ ಮಾಡಿದ್ರ? ಹ್ಮ್ ಹ್ಮ್.
ಅದು ಸ್ಮೂತ್ ಪೂರ್ಣಿಮಾ.
ಸ್ಮೂತ್ ಅದು. ಹ್ಮ್
ಇದು ಸೆಂಟ್ ಜಾಸ್ತಿ ಗಿಡ ಆಗಲ್ಲ, ಹೂ ಹೊಡಿಯಲ್ಲ, ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಇದು ಯಾವಾಗ ಹೋದ್ರೆ ಡಿಮ್ಯಾಂಡ್ ಇರ್ತೈತೆ.
ಹ್ಮ್ ಹ್ಮ್
ಇದು ಟೆಂಪರ್ ಇರ್ತತೆ, ಹೂವು ತಡಿತೈತೆ, 2 ದಿವಸ ಇಟ್ಟರೆ ಹಂಗೆ ಇರ್ತೈತೆ ಇದು.
ಹ್ಮ್.
ಇವತ್ತು 100, 120, 130 ಕೆಜಿ ನಡೀತೈತೆ ಇದು.
ಇವಾಗ್ಲೇ
ಅದು 50, 60, 80, 100 ನಡೀತೈತೆ ಅದು. ಮೊನ್ನೆ ಬೆಂಗಳೂರು 110 ತನಕ ಆಗೈತೆ, ಇದು 150 ತನಕ ಆಯ್ತು. ಇದು
ಇದು ಏನಕ್ಕೆ ಸರ್ ಇದು ಬೀಳ್ಸಿ ಬರ್ತಲ್ಲ, ಇದು ಓವರ್ ಆಗಿದೆ ಅಂತ?
ಓವರ್ ಆಯ್ತು ಇದು. ಅವಾಗ ಮೊಗ್ಗು ಸಣ್ಣದಂತ ಬಿಟ್ಟಿರ್ತಾರ, ಚಿಗುರು ಇದಾಗುತ್ತೆ.
ಹ್ಮ್ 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 ಹ್ಮ್
ಇದು ಈ ಟೈಮ್ನಾಗ ಹಾಕಿದ್ರೆ ಇಷ್ಟು ಗಿಡ ಆಗಲ್ಲ. ಅದೇ ಮೇ ತಿಂಗಳ ಹಾಕಿದ್ರೆ ಇದಷ್ಟು ಕಲ್ತ್ಕೊಂಡತ್ತೆ. 2.5 ಅಡಿ ಮೇಲೆ ಹಾಕ್ಬೇಕು.
ಹ್ಮ್ ಹ್ಮ್ 2.5 ಅಡಿ ಮೇಲೆ.
ಹಾ, ಇದು ಇನ್ನ ಇವಾಗ 2 ಕಾಲಡಿ ಬರ್ತದೆ ಅಷ್ಟೇ.
ಹ್ಮ್
ಬೇಸಿಗೆ ಜಾಸ್ತಿ ಗಿಡ ಆಗಲ್ಲ ಅಂತ ಹಾಕಿದ್ವಿ.
ಹ್ಮ್
ಇದನ್ನ ನಾವು ಹಾಕಿದ್ದು ಅಕ್ಟೋಬರ್ ತಿಂಗಳ ಹಾಕಿದ್ವಿ.
ಹ್ಮ್ ಹ್ಮ್
ಅಕ್ಟೋಬರ್ ತಿಂಗಳ ಹಾಕಿದ್ರೆ ಏನ್ ಮಾಡ್ತೀವಿ, ಒಂದಕ್ಕೆ ಎರಡು ಒಂದಕ್ಕೆ ಒಂದ್ ಸಿಗಿಸಿದ್ವಿ ಸಸಿನ.
ಹ್ಮ್ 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 ಹಾ ಹಾ
ಇದು ಒಂದ್ ಐತೆ, ಇದು ಎರಡು ಐತೆ. ಗಿಡ ಆಗಲ್ಲ ಅನ್ನೋ ಒಂದ್ ಕಾರಣಕ್ಕಷ್ಟೇ.
ಹಾ ಹಾ. ಅಂದ್ರೆ ದಪ್ಪನಾಗ ಹಾಕಿದ್ರೆ ಸ್ವಲ್ಪ ಕಳೆಗಳಾಗಲ್ಲ, ಕಳೆ ಕಮ್ಮಿ.
ಅವಾಗೊಂದ ಕಳೆ ಆಗಲ್ಲ, ಹೂ ಗಿಡ ಒಣಗುತ್ತಂತ. ಅವಾಗ ಇದ್ರಾಗ ಮೇ ತಿಂಗಳಿಗೆ ಹಾಕಿದಾಗ ಗಿಡ ದಸರಾ ಕರೆಕ್ಟ್ ಆಗಿ ಬರ್ತಿದೆ. 2.5 3 ತಿಂಗಳಿಗೆ ಹೆಂಗೆ ಹಾಕು, 3.5 ತಿಂಗಳಿಗೆ ಬಂದ್ಬಿಡ್ತಿತ್ತು ಸೆಂಟ್.
ಹ್ಮ್ ಹ್ಮ್
3.5 ತಿಂಗಳಿಗೆ ಬಂದಾಗ 3 ಅಡಿ ಅಗಲ ಸೀದಾ ಹಾಕ್ಬೇಕಿದ್ದೀನಿ ಅವಾಗ ಹಾಕಿದ್ರೆ
ಹ್ಮ್ ಹ್ಮ್.
ಸೆಂಟ್.
ಇದಕ್ಕೆ ಕಳೆ ಔಷಧಿ ಏನಾರು ಐತಾ ಹೂವಿಗೆ?
ಕಳೆ ಔಷಧಿ ಐತೆ ಸೆಂಟ್, ನಾವ್ ಹೊಡಿಯಲ್ಲ, ಕೆಲವ್ರು ಹೊಡಿತಾರೆ.
ಹಾ. ಹ್ಮ್ ಹ್ಮ್
ಸ್ಟಾರ್ಟಿಂಗ್ 20 ದಿವಸ ಹೊಡಿತಾರೆ, ನಾವ್ ಹೊಡಿಯಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅದು ಹೊಡೆದ್ರೆ ನಮ್ ಕಡೆ ಶೀತ ಕೂಲ್ ಜಾಸ್ತಿ, ಎಲ್ಲ ಹಿಂಗ ನೆಲ ಪಾಚ್ಕೆಟ್ ಹಂಗಾಗಿ ಮಿದುವಾಗಿ ಬೆಂಕಿ ರೋಗ ಭಾರಿ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಬೇರೊಳ ಕಡಿಯೋದು ಸ್ಮೂತ್ ಆಗಿಬಿಡ್ತದೆ ನೆಲ.
ಹ್ಮ್ ಹ್ಮ್.
ನಮ್ ಕಡೆ ಹೊಡಿಯಲ್ಲ, ಕೆಲವು ಕಡೆ ಎಲ್ಲ ಹೊಡಿತಾರೆ, ನಾವು ಮಾತ್ರ ಹೊಡಿಯಲ್ಲ. ನಾವು ಕಳೆನಾಶಕನೇ ಹೊಡಿಯಲ್ಲ, ನೆಲ ಸತ್ತು ಕಮ್ಮಿ ಆಗುತ್ತಂತ ನಾವು ಮುಟ್ಟಚ್ಚೇ ಇಲ್ಲ.
ಹೌದೌದು. ಹ್ಮ್. ಯಜಮಾನ್ರೆ, ಇದು ವೈಟ್ ಹೂವು ಯಾಕೆ ಹಾಕಿದ್ರೆ ಹೊಲದಲ್ಲಿ?
ವೈಟ್ ಹೂವು ಅವು ಮಿಕ್ಸಿಂಗ್ ಅಂತ ಅದೇ ಒಳ್ಳೆ ಡಿಮ್ಯಾಂಡ್ ಇರುತ್ತೆ ವೈಟ್. ಅದು ವೈಟ್ ಅದೇ ಬೇರೆ, ಇದ್ರಾಗ ಮಿಕ್ಸಿಂಗ್ ಹಂಗೆ ಬಂದೈತೆ ಅಷ್ಟೇ. ಅದು ವೈಟ್ ಮಿಕ್ಸಿಂಗ್ ಬಂತ ಅದು ಅಲ್ಲೊಂದ್ ಅಲ್ಲೊಂದ್.
ಹ್ಮ್ ಹ್ಮ್
ಇವಾಗ ವೈಟ್ಗೆ ಡಿಮ್ಯಾಂಡ್ ಐತೆ, ಒಂದೊಂದ್ ಟೈಮ್ ವೈಟ್ ಡಿಮ್ಯಾಂಡ್ ಇರಲ್ಲ. ಈ ಟೈಮ್ ಈ ಸತಿ ಈ ವರ್ಷ ಮಾತ್ರ ಇವಕ್ಕಿನ್ನ ಫಾಸ್ಟ್ ಐತೆ, 6 7 ನಡೀತೈತೆ ಅದು ವೈಟ್.
ಹ್ಮ್.
ಇನ್ನು ಇವು ಕಲರ್ ಈ ವರ್ಷ ಬಾರಿ ರೇಟ್ ಐತೆ. ಒಂದೊಂದ್ ವರ್ಷ ಹಂಗೆ ಹೋದ್ ಸತಿ ಕೇಳಿರ್ಲಿಲ್ಲ, ಈ ವರ್ಷ ಕಲರ್ ಇದು ನೀಲಿ ರೆಡ್ ರೋಬಿ ಅಂತ ಬರುತ್ತೆ, ಅದು ಸಖತ್ ನಡೀತೈತಿ. ಇವಾಗ ಬರೀ ನಿನ್ನೆ 7 8 ನಡೆದತ್ತೆ ನಿನ್ನೆ. ಇವು 16 ಆಗಿದಾವೆ. ಇವು ಆದ್ರೆ ಇವು 8 9 ನಡೆದವೆ ಇವು ಚಾಂದಿನಿ ಇವು.
ಇದಕ್ಕೇನ್ ಸಮಸ್ಯೆ ಆಗಿದೆ ಯಜಮಾನ್ರೆ?
ಅದೇ ಬೇರೆ ಗೊಬ್ಬರ ಜಾಸ್ತಿ ಹಾಕಿದ್ರೆ ಶೀತ ಮಳೆ 20 ದಿವಸ ಮಳೆ ಹಿಡ್ಕೊಂಡಿತ್ತ, ಗೊಬ್ಬರ ಬುಡ ಬಡ್ಡಿ ಹಾಕಿದ್ರೆ ಹುಡುಗರ ಸ್ವಲ್ಪ ದೂರ ಹಾಕ್ರಿ ಅಂತ. ಜಾಸ್ತಿ ಗಿಡ ಹತ್ತ ಹಾಕಿದ್ರೆ ಪೂರ್ಣಿಮಾ ಏನಾಗಲ್ಲ, ಇದು ಬೇರ್ ಕೊಳಿತಿದ್, ಇದು ಬಾರಿ ಸ್ಮೂತ್. ಔಷಧಿ ಜಾಸ್ತಿ ಹೊಡೆದ್ರೆ ಒಂದ್ಸತಿ ನಾವೇ ಔಷಧಿ ಜಾಸ್ತಿ ಟೆಂಪರ್ ಜಾಸ್ತಿ ಹಾಕೊಂಡು ಹೊಡೆದು ಹೋದ್ಕ ನೆಕ್ಸ್ಟ್ ಕೊಯ್ಲು ಈ ಕೊಯ್ಲೆಲ್ಲ ಫಸ್ಟ್ನೇ ಕೊಯ್ಲು ಎಲ್ಲ ಇದಾಗ್ಬಿಡುತ್ತೆ. ಈಗ ನೋಡಿ ಸೈಡ್ನಾಗ ಈ ತರ ಎಲ್ಲ ಆಗಿ ಸುಟ್ಟಂಗ ಆಗ್ಬಿಟ್ಟೈತಿ, ಈ ತರ ಆಗಿ ಎಲ್ಲ ಸುಟ್ಟಂಗ ಆಯ್ತು.
ಈ ಸೈಡ್ ಎಲ್ಲ. ಹ್ಮ್ ಹ್ಮ್.
ಇದು ಸೆಂಟಲ್ಲಿ ಮಾತ್ರ ಔಷಧಿನೂ ಜಾಸ್ತಿ ಹಾಕಂಗಿಲ್ಲ, ಗೊಬ್ಬರನು ಜಾಸ್ತಿ ಹಾಕಂಗಿಲ್ಲ, ಇದು ಲಿಮಿಟೆಡ್ ಇರ್ಬೇಕ ಅಷ್ಟೇ.
ಕರೆಕ್ಟ್ ಲಿಮಿಟೆಡ್, ಅದೆಷ್ಟು ಬೇಕೋ ಅಷ್ಟು ಹಾಕೊಂಡು.
ಪೂರ್ಣಿಮಾ ಎಷ್ಟಾದ್ರೂ ತಡಿತೈತೆ.
ಹ್ಮ್ ಹ್ಮ್.
ಇದು ಸೆಂಟ್ ಮಾತ್ರ ಜಾಸ್ತಿ ಗೊಬ್ಬರನು ಕೊಡಂಗಿಲ್ಲ. ಬುಡದ ಹತ್ತ ಹಾಕಿರೋದಕ್ಕೆ ಸುಟ್ಟೋಯ್ತೆ ನೋಡಿ, ಅಲ್ಲಿ ಇನ್ನ ಸುಟ್ಟಿದೆ ನೋಡಿ, ಅದರ್ಧ ಬರ ಸುಟ್ಟಿತ್ತು ನೋಡಿ.
ಇದೆಲ್ಲ ಕಂಪ್ಲೇಂಟ್ ಅದೇನಾ?
ಹಾ, ಗೊಬ್ಬರದ್ದೇ ಹತ್ರಕ್ಕೆ ಹಾಕಿದ್ರೆ ಸುಟ್ಟೋಯ್ತೆ. ಅದೇ ಒಂದು ಗೊಬ್ಬರಕ್ಕೆ ಆಗ್ಲಿದ್ರೆ ಬೇರೆ ಗಿಡಕ್ ಗಿಡನೇ ಒಣಗುತ್ತೆ ಅದು, ಅದೊಂಥರ ಅವ್ ಹಂಗಂಗ ಹಂಗಂಗ ಬರ್ತಿರ್ತವೆ. ಇದಕ್ಕೂ ಬೇರೆ 2 ಸತಿ ಬಿಟ್ಟಿನಿ ನಾನು. ಬರೀ ಬೇರೆ 100 ಗ್ರಾಮ್ ಪ್ಯಾಕೆಟ್ಗೆ 250 ರೂಪಾಯಿ ಅಂತ 2-2 ಸಾವಿರ ತಂದು ಬಿಟ್ಟಿನಿ. ಆ ಕವರ್ಗಳೆಲ್ಲ ದೇಕ್ಲು ಅಷ್ಟು ಅವೇ ಅಲ್ಲಿರೋದು.
ಇದರಲ್ಲಿ ಜಾಸ್ತಿ ಕಂಡುಬರೋದ್ರೆ ನುಸಿ ರೋಗನೇ ಜಾಸ್ತಿ ಅಲ್ಲ
ಹಾ, ನುಸಿನೇ ಬೇರೆ ಜಾಸ್ತಿ ಕಂಪ್ಲೇಂಟ್.
ಇದರಲ್ಲಿ.
ನುಸಿ ಏನಂತಂದ್ರೆ ಆದಷ್ಟು ಗಾಳಿ ಇರೋ ವಾತಾವರಣ ಆದ್ರೆ ನುಸಿ ಬರಲ್ಲ.
ಹ್ಮ್
ಈ ತರನೇ ಇರ್ಬೇಕು ಸಾಲು.
ಹ್ಮ್ ಹ್ಮ್ ಹ್ಮ್
ಹಿಂಗ್ ಅಡ್ಡ ಹಾಕಿದ್ರೆ ಗಾಳಿ ಹೊರಟಾಗಲ್ಲ ಹಿಂಗ್ ಹಿಂಗೆ, ಅವ ನುಸಿ ಕಂಟ್ರೋಲ್ ಮಾಡಕ್ಕಾಗಲ್ಲ.
ಹ್ಮ್
ಹಿಂಗ್ ಹಿಂಗಿದ್ದು ಏರ್ ಗಾಳಿ ಹೋಗಂಗಿದ್ರೆ ಮಾತ್ರ ನುಸಿ ಕಂಟ್ರೋಲ್ ಆಗುತ್ತೆ ಜಾಸ್ತಿ. ನಾ ಪರೀಕ್ಷೆ ಮಾಡಕ್ ಎಲ್ಲ ಪೇಪರ್ ಒಂದ್ಸತಿ ಹಿಂಗೆ ಹಾಕಿದ್ವಿ, ಹಿಂಗ್ ಹಿಂಗ್ ಹಾಕಿರೋದು ಬರ್ಲೇ ಇಲ್ಲ.
ಹ್ಮ್ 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 ಹ್ಮ್
ಅವ 1000 ರೂಪಾಯಿಗೆ 6 ಮಾರು, 9,000ಕ್ಕೆ 10 ಲಕ್ಷ ರೂಪಾಯಿ ದುಡ್ಡು ಆಯ್ತು. 9,000 ಸೊಸೆ ಹಾಕಿದ್ವಿ ಈಗಲ್ಲ 5 ವರ್ಷದ ಮುಂಚೆ.
9,000 ಸಸಿಗೆ. ಹಾ. ಹ್ಮ್ ಹ್ಮ್ ಹ್ಮ್
ಹಿಂಗ್ ಹಿಂಗ್ ಹಾಕಿದ್ದು ಇಷ್ಟ ಮಟ ಬೆಳೆಯುತ್ತೆ, ಅದು ಬರ್ಲೇ ಇಲ್ಲ, ನುಸಿ ಕಂಟ್ರೋಲ್ ಮಾಡಕ್ಕಾಗಲ್ಲ. ಆದಷ್ಟು ಹಿಂಗ್ ಮೋಡ ಪಡುವ ಹಿಂಗ್ ಗಾಳಿ ಹಿಂಗ್ ಹಿಂಗೆ ಇರ್ಬೇಕು ಇದು ಅಂಟು.
ಹ್ಮ್
ಹಂಗಾದ್ರೆ ನುಸಿ ಅಷ್ಟು ಇರಲ್ಲ, ಗಾಳಿ ಹೊರಟೋಗ್ಬಿಡ್ತತೆ.
ಹೊರಟೋಗುತ್ತೆ.
ಹಿಂಗ್ ಹಿಂಗ್ ಅಡ್ಡ ಹಾಕಿದ್ರೆ ನುಸಿ ಕಂಟ್ರೋಲ್ ಮಾಡಕ್ಕಾಗಲ್ಲ. ಆ ಕಡೆ ಅಕ್ಕಪಕ್ಕ ಈರುಳ್ಳಿ ಬೀನ್ಸ್ ಅವೇನಾರು ಇದ್ರು ಸ್ವಲ್ಪ ಎಫೆಕ್ಟ್ ಆಗುತ್ತೆ, ಜಲ್ದಿ ಹೊಡ್ಕೋಬೇಕು.
ಎಫೆಕ್ಟ್ ಆಗುತ್ತೆ. ಹ್ಮ್
ಇನ್ ಜಾಸ್ತಿ ನುಸಿ ಇರುತ್ತಾ ಒಂದ್ಸತಿ ಔಷಧಿ ಹೊಡೆದಿರುತ್ತೆ, ಇನ್ನೊಂದ್ಸತಿ ತೆಳ್ಳಗಿಡ್ಬೇಕು, ವಾರದಾಗ 2 ಸತಿ ಹೊಡೆದು ಕಂಟ್ರೋಲ್ ಮಾಡ್ಕೋಬೇಕು.
ಹ್ಮ್
ಈ ವರ್ಷ ಏನಂದ್ರೆ ಇಬ್ನಿ ಬೀಳ್ತಾರ, ಹಂಗಾಗಿ ನುಸಿ ಜಾಸ್ತಿ ಇಲ್ಲ. ಅತಿ ಓವರ್ ಬಿಸಿಲಾದ್ರೆ ಭಾರಿ ನುಸಿ ಜಾಸ್ತಿ ಆಗುತ್ತೆ.
ಹ್ಮ್
ಏನು ಹೂ ಬೆಳೆದ ಏನಪ್ಪಾ ಅಂತಂದ್ರೆ ಮನೆ ಕೆಲಸ ಡೈಲಿ ಸಂಬಳ ತಗೊಂಡಂಗೆ, ಸಣ್ಣ ಪುಟ್ಟ ಖರ್ಚಿಗೆ ಹಾಸ್ಪಿಟ್ಲ್ ಹೋಗರವು ಬರವು ಎಲ್ಲ ಕಳ್ಕೊಂಡ್ ಹೋಗತ್ತೆ.
ಹಾ, ಡೈಲಿ ಸಂಬಳ. ಹಾ. ಹ್ಮ್ ಹ್ಮ್
ಈಗ ಅಡಿಕೆ ಆದ್ರೆ ವರ್ಷಕ್ಕೆ ಒಂದೇ ಸತಿ ಬರ್ತದ, ಅದು ಅದನ್ನ ಮಾರಿದ್ಮೇಲೆ ಕ್ಲೋಸ್ ಆತ.
ಹ್ಮ್
ಇದು ಹಂಗಲ್ಲ, ಈ ಸತಿ ಕೊಯ್ದ್ವಿ ಅಂದ್ರೆ ನೆಕ್ಸ್ಟ್ ಕೊಯ್, ಈ ಸತಿ ಇನ್ನೊಂದ್ ಸತಿ ಉಳಿತಿರುತ್ತ.
ಹೌದು. ನೀವು ಅದೇ ಸ್ಟೆಪ್ 2 ಎಕರೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡ್ಕೆ ಡೈಲಿ ಆದಾಯ ಬರ್ತದೆ, ವರ್ಷ ಪೂರ್ತಿ ಆದಾಯ.
ಸ್ಟೆಪ್ ಸ್ಟೆಪ್. ಈಗ ಇದು ಅದು ಒಂದ್ ತಿಂಗಳು ಮುಂಚೆ ಹಾಕಿದೆ, ಅದು ಆಗಸ್ಟ್ ತಿಂಗಳಿಗೆ ಹಾಕಿರೋದು, ಇದು ಗೌರಿ ಗಣೇಶ ದಿವಸ ಹಾಕಿದ್ದು, ಸೆಪ್ಟೆಂಬರ್ 8ಕ್ಕೆ ಹಾಕಿದ್ದು, ಇದು ಅಕ್ಟೋಬರ್ ತಿಂಗಳಿಗೆ ಹಾಕಿರೋದು ಇದು.
ಹಾ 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 ಹ್ಮ್ ಹ್ಮ್
ನೆಕ್ಸ್ಟ್ ಇವಾಗ ಅಲ್ಲಿ ಚಾಂದಿನಿ ಅಲ್ಲಿ ಮ್ಯಾಲ ರೆಡಿ ಮಾಡಿದ್ವಿ ನಾವು, ಅಲ್ಲಿ ಗುಲಾಬಿ ಹಾಕಿ ಈಗ 1,000 ಗುಲಾಬಿ ಹಾಕಿ. ಈ ಸತಿ ನಮ್ಮ ಗುಲಾಬಿ ಏಟು ತಿಂದು ಭಾರಿ ಮಳೆ ಆಗ್ಬಿಡ್ತಲ್ಲ ನಮ್ ಕಡೆ, ಹಂಗಾಗಿ ರೋಗ ಬಿದ್ದು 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 ಇದಾತಿಲ್ಲ.
ಭಾಳ ಮಳೆ ಆಯ್ತು. ಹಾ.
ಅಂದ್ರೆ ನಾನು 50 ಕೆಜಿ ಬಿಡಿಸ್ಬೇಕಾಯ್ತು ದಿನ, ಡೈಲಿ 50 ಕೆಜಿ ಇವಾಗ ಅಂತದ್ದು ಇವಾಗ ಬರೀ 10 ಕೆಜಿ ಸಿಗ್ತಾವ.
ಹ್ಮ್ ಹ್ಮ್ ಹ್ಮ್
ಗುಲಾಬಿನ ಮಾಡೋರು ಯಾರಿಗಾರ ಇದ್ರೆ ಇಂಪ್ರೂವ್ಮೆಂಟ್ ನಮ್ಮ ಕಡೆ ಯಾರು ಮಾಡಿಲ್ಲ, ಮಾಡ್ಬೋದು. ಯಾರು ಬರೀ ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರ ಅಲ್ಲೇ ಬೆಳಿತ ಅನ್ನೋದೇನಲ್ಲ, ಬೆಳಿಬೋದು. ಏನೋ ಒಂದ್ 1000 ಗಿಡ ಹಾಕೊಂಡ್ರೆ ಒಂದ್ ಎಕರೆ ನಾವು ಗುಲಾಬಿ ಗಿಡ ಹಿಂಗ್ ಹಿಂಗ್ 6 ಅಡಿ ಮಾಡಿದ್ವಿ, ಹಿಂಗ್ ಹಿಂಗ್ 3.5 ಅಡಿ ಮಾಡಿದ್ವಿ. ಅಲ್ಲಿ ಮ್ಯಾಲೆ ಇವಾಗ 3 ಅಡಿನೂ ಮಾಡ್ಕೋಬಹುದು, 4-3 ಅಡಿನೂ ಮಾಡ್ಕೋಬಹುದು ಗುಲಾಬಿನ.
ಇದು ಸೇವಂತಿಗೆ ಹೂವು ಸೆಂಟ್ರಲ್ಲಿ ಯಾಕೆ ಗುಲಾಬಿ ಹೂವು ಹಾಕಿದ್ರಿ?
ಇದು ರೋಗ ಬೀಳುತ್ತಲ್ಲ ಜಾಸ್ತಿ, ಇನ್ನು ಗಿಡ ಆಗಿದಿಲ್ಲಲ್ಲ, ಹಂಗಾಗಿ ಅದಾಗತ್ತಿಗೆ ಇದು ಬರುತ್ತೆ ಅಂತ ಹೇಳಿ ಇದನ್ನ ಸೇವಂತಿ ಹಾಕಿದ್ವಿ.
ಹಾ ಹಾ
ಅವಾಗ ನಮ್ ಕಡೆ ಮಳೆ ಜಾಸ್ತಿ ಆತಲ್ಲ, ಇದು ಗುಲಾಬಿ ಹಾಕದಲ್ಲಿ ನಾವು ತಮಿಳ್ನಾಡಿಂದ ತರ್ಸೋದು ಸಸ್ಯನ, ಅಲ್ಲಿಂದ ಸಸ್ಯ ತರಿಸಿ 3 ತಿಂಗಳಿಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
3 ತಿಂಗಳಿಗೆ ಹಾಕಿ ಒಂದ್ ತಿಂಗಳಿಗೆ ಬರ್ತಿರುತ್ತೆ.
ಹ್ಮ್
ಅದ್ನ ಇಷ್ಟಿಷ್ಟೇ ಇಷ್ಟಿಷ್ಟೇ ಜಿಗಿಟ್ಬೇಕು, ಇವು ಕುಡಿ ಹೂ ಹೊಡೆದ್ರೆ ಇದನ್ನ ಜಿಗಿಟಿ ಹಾಕ್ಬೇಕು. ಹಂಗೆ ಹಂಗೆ ಮುರಿದು ಹಾಕಿದ್ರೆ ಇದು ಜಲ್ದಿ ಗ್ರೋತ್ ಆಗುತ್ತೆ.
ಹ್ಮ್ ಹ್ಮ್
3 ತಿಂಗಳು ಆದ್ಮೇಲೆ 3 ತಿಂಗಳು ಆದ್ಮೇಲೆ ಬಿಟ್ಕೋಬೇಕು.
ಹ್ಮ್ ಹ್ಮ್
ಅವಾಗಿನಿಂದ 5 ಕೆಜಿ 6 ಕೆಜಿ ಸಿಕ್ತಿರುತ್ತೆ ಒಂದ್ 1000 ಗಿಡ ಹಾಕಿರಿ.
ಹ್ಮ್ ಹ್ಮ್ ಹ್ಮ್
ನಾವು 1800 ಗಿಡ ಹಾಕಿರೋದು ಇದು.
1800 ಗಿಡ ಹಾಕಿದ್ರೆ
ಇಷ್ಟೊತ್ತಿಗೆ ಹಿಂಗ ಆಗ್ಬೇಕಾಯ್ತು, ಮಳೆ ಬಂದು ಇದಾಗುತ್ತೆ.
ಗಿಡದಿಂದ ಗಿಡಕ್ಕೆ ಎಷ್ಟು ಅಡಿ?
ಗಿಡದಿಂದ ಗಿಡಕ್ಕೆ ಹಿಂಗ ಹಿಂಗೆ 6 ಅಡಿ ಒಂದು, ಹಿಂಗೆ 3.5 ಅಡಿ ಹಾಕಿದ್ವಿ.
ಹಾ, ಒಂದಡಿ. ಹಾ.
3 ಅಡಿ ಹಾಕ್ಬೋದು, 2.5 ಅಡಿನೂ ಹಾಕ್ಬೋದು, ಅವ್ರವ್ರ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ನಮ್ ಕಡೆ ವಾತಾವರಣ ಕೂಲ್ಡ್ ಐತೆ ಅಂತ ಹೇಳಿ ನಾವು ಸ್ವಲ್ಪ ಜಾಸ್ತಿ ಗ್ಯಾಪ್ ಕೊಟ್ಟಿವಿ.
ಜಾಸ್ತಿ ಗ್ಯಾಪ್ ಕೊಟ್ಟಿರ.
ಒಂದಿನ ಬಿಟ್ಟು ಒಂದಿನ ಹರಿತೀವಿ. ಇದನ್ನೇ ನಾವಿದೆ ಫಸ್ಟ್ ಟೈಮ್.
ಇದು ಫಸ್ಟ್ ಟೈಮ್ ಹಾಕಿರೋದು ಗುಲಾಬಿ?
ಹೋದ ಸತಿ ಜನವರಿ 8-9ಕ್ಕೆ ಹಾಕಿದ್ ನಾನು.
ಹ್ಮ್
ಇದು ಏನು ವರ್ಷಕ್ಕಿನ್ನ ಚೆನ್ನಾಗ್ ಬರ್ಬೇಕು. ನಮ್ ಕಡೆ ರೋಗ ಈ ಸತಿ ಮಳೆಗಾಲ ಅತಿ ಹೆಚ್ಚಾಗಿ ಜಾಸ್ತಿ ರೋಗ ಬಿದ್ದು ಏಟ್ ತಿನ್ನುತ್ತೆ ಅಷ್ಟೇ.
ಹ್ಮ್
ಡೈಲಿ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಬಿಡಿಸ್ತೀವಿ. ಇದನ್ನ ಇವತ್ತು ಬಿಡಿಸಿದ ಅದನ್ನ ಅರ್ಧ ನಾಳೆಗೆ ಬಿಡಿಸ್ತೀವಿ. ಯಾಕಂದ್ರೆ ನಮಗೆ 7:30 ಬಸ್ಸಿ ಮೇಂಟೈನ್ ಆಗಕ್ಕೋಸ್ಕರ ನಾವು ಅರ್ಧ ಅರ್ಧ ಮಾಡ್ಕೊಂಡಿದ್ವಿ. ಒಂದ್ ದಿವಸಕ್ಕಾದ್ರೆ ಒಂದ್ 30 ಕೆಜಿ ಸಿಗ್ತವೆ. ಸ್ಟಾರ್ಟಿಂಗ್ 30, 35, 40 ಕೆಜಿ ಸಿಗೋವು. ಒಂದ್ ಕ್ವಿಂಟಲ್ ಗಟ್ಲೆ ಇರ್ಬೇಕು.
ಹ್ಮ್ ಹ್ಮ್
ಗಿಡ ಗ್ರೋತ್ ಆಗಿಲ್ಲ. ಇವಾಗ ಮತ್ತೆ ನೆಕ್ಸ್ಟ್ ಇದನ್ನೆಲ್ಲ ಬೇಸೆ ಹೊಡೆದು ಗೊಬ್ಬರ ಹಾಕ್ತಿವಿ.
ಹ್ಮ್ ಹ್ಮ್
ಏನಂದ್ರೆ ಬ್ಯಾಸೆ ಹತ್ತ ಹೊಡಿಬಾರ್ದು, ಬೇರೆ ಹರಿತವೆ.
ಹ್ಮ್ ಹ್ಮ್ ಸ್ವಲ್ಪ ಡಿಸ್ಟೆನ್ಸ್ ಆಗಿರುತ್ತೆ.
ನಾವ್ ಈ ಸತಿ ಇದಕ್ಕೂ ತಿಂಗ್ಳಿಗೆ ಒಂದ್ಸತಿ 19 ಎಲ್ಲ ಅದನ್ನ ಬಿಡ್ಬೇಕು.
ಹ್ಮ್
ಮತ್ತೆ ಗೊಬ್ಬರ ಕೊಟ್ಟಿವಿ. ಇವಾಗ ಬೇವಿನ ಹಿಂಡಿ ಕೊಟ್ಟಿವಿ ಅರ್ಧಕ್ಕ, ಅಷ್ಟಕ್ಕೆ ಮಾತ್ರ ಬೇವಿನ ಹಿಂಡಿ, ವಂಗೆ ಹಿಂಡಿ ಹಾಕಿವಿ, ಹಳ್ಳೆಣ್ಣೆ ಹಿಂಡಿ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಇವಾಗ ಇನ್ನು ಈ ಕಡೆ ಕೊಟ್ಟಿಲ್ಲ.
ಸರ್, ಈಗ ಸೇವಂತಿಗೆ ಹೂವಿಗೆ ಅಂದ್ರೆ ಎಷ್ಟು ದಿನಕ್ಕೊಂದ್ಸರಿ ನೀರು ಬಿಡ್ತೀರಾ?
ನೀರಂದ್ರೆ ವಾರಕ್ಕೊಂದ್ಸತಿ, ವಾರಕ್ಕೆ 2 ಸತಿ ಬರ್ಬೇಕು.
ವಾರಕ್ಕೊಂದ್ಸರಿ ಬಿಡ್ಬೇಕು.
ಹೂ ಕೊಯ್ಬೇಕಂದ್ರೆ ಅವತ್ ನೈಟ್ ಹೂ ನೀರ್ ಬಿಡ್ಲೇಬೇಕು.
ಹೌದಾ?
ನೀರ್ ಬಿಟ್ರೆ ಚೆನ್ನಾಗಿ ಬೇಸಿ.
ನೀರ್ ಜಾಸ್ತಿ ಇರ್ಬೇಕಾ, ಕಮ್ಮಿ ಇದ್ರೆ ಮೇಂಟೈನ್ ಮಾಡ್ಬೋದಾ?
ಕಮ್ಮಿ ಇದ್ರೆ ಮೇಂಟೈನ್ ಮಾಡ್ಬೋದು.
ಹಾ. ನಿಮ್ಮ ಎಷ್ಟು ಬೋರ್ ಇದೆ ಸರ್?
ನೀರೇನು ಹತ್ತಿ ಹೊಡ್ದು ನಮ್ಮ ಒಂದೇ ಬೋರ್.
ಒಂದೇ ಬೋರ್. ಒಂದ್ ಬೋರಲ್ಲಿ
ಈ ಬೇಸಿಗೆ ಕಾಲದಾಗ ಮಾತ್ರ ಮೇಂಟೈನ್ ಜಾಸ್ತಿ ಆಗುತ್ತೆ ನೀರಿಂದ ಅಷ್ಟೇ.
ಹ್ಮ್ ಹ್ಮ್ ಇನ್ ಮಳೆಗಾಲದಾಗ
ಏನ್ ಡ್ರಿಪ್ ಮಾಡಿರ್ತ್ವ ಏನಿಲ್ಲ ಅಂದ್ರೆ ನೀರ್ ಮೇಲೆ ಡಿಪೆಂಡ್. ಏನ್ 1.25 ಇಂಚು 1.5 ಇಂಚ್ ನೀರ್ ಬಂದ್ರೆ 1 ಎಕರೆ ಆರಾಮ ಮೇಂಟೈನ್ ಮಾಡ್ಬೋದು.
ಮೇಂಟೈನ್.
ಮಳೆಗಾಲದಾಗಂತೂ ಜಾಸ್ತಿ ಬೇಕಾಗಲ್ಲ ನೀರು. ಮಳೆ ಬರ್ತಿರುತ್ತೆ, ವಾತಾವರಣ ಕೂಲ್ಡ್ ಇರುತ್ತೆ. ಬೇಸಿಗೆ ಮಾತ್ರ ನೀವು ಹೂ ಕೊಯ್ಬೇಕಂದ್ರೆ ನೀರ್ ಬಿಡ್ಬೇಕು, ಯಾಕಂದ್ರೆ ಗಿಡ ಬಾಡತ್ತೆ. ಪೂರ್ಣಿಮಾನೇ ಭಾರಿ ಸ್ಮೂತ್.
ಭಾಳ ಸ್ಮೂತ್.
ಅಂಟ್ನಾಗೆಲ್ಲ ಅಂಟಂದ್ರೆ ಪೂರ್ಣಿಮಾ ಭಾರಿ ಸ್ಮೂತ್.
ಹ್ಮ್
ಚಾಂದಿನಿ ಎಲ್ಲ ಪೇಪರು ಸೇವಂತಿಗೆ ಅವೆಲ್ಲ ನಡೀತಾವ.
ಹ್ಮ್
ಏನ್ ಕಲರ್ಗಳು ಜಾಸ್ತಿ ಗಿಡ ಆಗಲ್ಲ ಅಷ್ಟೇ. ಕಲರ್ ರೇಟ್ ಇರುತ್ತೆ, ಒಂದ್ ದಿವ್ಸ ರೇಟ್ ಇರುತ್ತೆ, ಒಂದ್ ದಿವ್ಸ ಇರಲ್ಲ. ಇವು ಎಷ್ಟು ಬಂದ್ರೆ ಓಡ್ತವೆ.
ಹ್ಮ್ ಹ್ಮ್
ಕಲರ್ 2 ಗಂಟೆ ಜಾಸ್ತಿ ಬಂದ್ರೆ ರೇಟ್ ಡೌನ್, 2 ಗಂಟೆ ಕಮ್ಮಿ ಬಂದ್ರೆ 7-8 ನಡೀತೈತೆ.
ಹ್ಮ್. ಹೌದು.
ಕಲರ್ ನಂಬಿಕೆ ಬರಲ್ಲ. ಏನೋ 1000 500 ಸುಮ್ನೆ ಇರ್ಬೇಕು ಅಷ್ಟೇ.
ನಡೀತಾ ಇರ್ಬೇಕಾ?
ಅದು ಗುಲಾಬಿ ಎಲ್ಲ ನಮ್ ಕಡೆ ಯಾವ್ದ್ರ ತರ ಹಾಕ್ಬೋದು, ಹಾಕಿದ್ರೆ ಏನ್ ಮೇಂಟೈನ್ ಏನೋ ಮೆಸ್ ಆಗುತ್ತೆ.
ಹ್ಮ್ ಹ್ಮ್
ನಮ್ ಕಡೆ ಯಾರು ಹಾಕಿಲ್ಲ ಇನ್ನು, ಯಾರೋ ಒಬ್ರೇ ಒಬ್ರು ಅಲ್ಲೆಲ್ಲ ಮೆತ್ಕೆಪುರದಾಗ ಒಬ್ರು ಹಾಕಿದಾರೆ ಅಷ್ಟೇ.
ಹ್ಮ್
ಅಂದ್ರೆ ಇದಕ್ಕೆ ವಾರಕ್ಕೊಂದ್ಸತಿ ಔಷಧಿ ಹೊಡಿಲೇಬೇಕು ಇದು.
ಹೊಡಿಲೇಬೇಕು.
ಯಾಕಂದ್ರೆ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ನ ಯಾರು ಹಾಕಿಲ್ಲ, ಹಾಕಿ ಮಾಡ್ಬೋದು. ಏನಂದ್ರೆ ಇವನ್ನ ಸ್ವಲ್ಪ ಮಣ್ಣು ನೆಲಕ್ಕೆ, ಎರೆ ನೆಲಕ್ಕೆ, ಜೇಡಿ ಮಣ್ಣಿಗೆ ಹಾಕ್ಬಾರ್ದು, ಕೆಂಪು ಮಣ್ಣಿಗೆ ಹಾಕ್ಬೇಕು.
ಹ್ಮ್ ಹ್ಮ್ ಎರೆ ಮನೆಗೆ ಹಾಕಿರಿ ಏನಾಗ
ಎರೆ ಮಣ್ಣಿಗೆ ಹಾಕಿದ್ರೆ ನೀರು ಜಾಸ್ತಿ ಹಿಡಿತೈತ, ಗಿಡ ಇದಾಗುತ್ತೆ ಅಷ್ಟೇ, ಬೆಳೆತೈತೆ, ಹೂವು ಬಿಡಲ್ಲ, ಜಾಸ್ತಿ ರೋಗ ಬರುತ್ತೆ, ನೀರು ಜಾಸ್ತಿ ಹಿಡಿತೈತಲ್ಲ.
ಬೆಳಿತೈತೆ, ಹೂ ಬಿಡಲ್ಲ. ಯಜಮಾನ್ರೆ, ಇಷ್ಟೊತ್ತು ಹೂವಿನ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಧನ್ಯವಾದಗಳು ಸರ್.
ಹ್ಮ್.
ಹಾ.